ಈಗ ನಮ್ಮ ಜೊತೆ ಇದ್ದಾರೆ ICAR CPCRI ವಿಟ್ಲ ಇದರ ತೋಟಗಾರಿಕಾ ವಿಜ್ಞಾನಿ ಡಾಕ್ಟರ್ ಭವಿಷ್ಯ ಅವರು. ಇತ್ತೀಚಿನ ದಿನಗಳಲ್ಲಿ ಮತ್ತೆ ನಮ್ಮ ತೋಟಗಾರಿಕೆಯಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇರುವಂತಹ ಕೋಕೋ ಕೃಷಿ ಏನಿದೆ ಅದರ ಹೊಸ ಹೊಸ ಉತ್ಪಾದನಾ ಕ್ರಮಗಳ ಬಗ್ಗೆ, ಇತ್ತೀಚಿನ ತಂತ್ರಜ್ಞಾನದ ಬಗ್ಗೆ ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಭವಿಷ್ಯ ಅವರೇ.
ನಮಸ್ಕಾರ
ಸರ್. ಈಗ ಈ ಕೋಕೋ ಅನ್ನುವಂಥದ್ದು ನಮ್ಮ ಭಾರತ ದೇಶದಲ್ಲಿ ಮಾತ್ರವೋ ಅಥವಾ ಬೇರೆ ದೇಶಗಳಲ್ಲಿ ಹೇಗೆ ಇದರ ಪರಿಸ್ಥಿತಿ ಇದೆ ಸರ್?
ಕೊಕ್ಕೋ ಬೆಳೆ ಮೂಲತಃ ಅಮೆಜಾನ್, ಈಗ ಹೆಚ್ಚಾಗಿ ಬೆಳೆಯುತ್ತಿರುವಂಥದ್ದು ಆಫ್ರಿಕಾ ಖಂಡದಲ್ಲಿ. ಅದರಲ್ಲಿ ಕೂಡ ಐವರಿ ಕೋಸ್ಟು, ಘಾನಾ, ನೈಜೀರಿಯಾ ಮುಂತಾದ ದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಿದ್ದಾರೆ. ಏಷ್ಯಾ ಖಂಡಕ್ಕೆ ಬಂದರೆ ನಾವು ಪ್ರಮುಖವಾಗಿ ಇಂಡೋನೇಷ್ಯಾ, ಮಲೇಷ್ಯಾ ದೇಶಗಳಲ್ಲಿ ಬೆಳೀತಾರೆ. ನಮ್ಮ ಉತ್ಪಾದಕತೆ ಕೇವಲ 1% ಮಾತ್ರ.
ಓಹೋ.
ಇದರ ಅರ್ಥ ಬಹುಪಾಲು ಇದನ್ನು ಬೆಳೆಯುವಂಥದ್ದು ಪಶ್ಚಿಮ ಆಫ್ರಿಕಾದ ದೇಶಗಳಲ್ಲಿ. 1960ರ ದಶಕದ ನಂತರ ಭಾರತದಲ್ಲಿ ಕೂಡ ತೆಂಗು ಮತ್ತು ಅಡಿಕೆಯ ಮಧ್ಯೆ ಅಂತರ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಇದನ್ನು ಈಗ ಬೆಳೆಯಲಾಗಿದೆ.
ಕರ್ನಾಟಕದಲ್ಲಿ ನಾವು ನಮ್ಮ ಅಡಿಕೆ ಬೆಳೆಯ ಜೊತೆಗೆ ಬೆಳೆಯುವಂಥದ್ದು ನೋಡಿದ್ದೇವೆ. ಇದಲ್ಲದೆ ಬೇರೆ ಕಡೆ ಇದನ್ನು ಬೆಳೆಯುವಂಥದ್ದು ಕಂಡು ಬಂದಿದೆಯೋ ನಮ್ಮ ಬೇರೆ ರಾಜ್ಯಗಳಲ್ಲಿ, ಕೇರಳ ಅಥವಾ ಕರ್ನಾಟಕ ಬಿಟ್ಟು?
ಹಿಂದೆ ಇದನ್ನು ಸಾಂಪ್ರದಾಯಿಕವಾಗಿ ಕೇರಳ ಮತ್ತು ಕರ್ನಾಟಕದಲ್ಲಿ ಬೆಳೀತಾ ಇದ್ದರು, ಬಹಳ ಮುಖ್ಯವಾಗಿ ಅಡಿಕೆ ಮಧ್ಯೆ ಮಿಶ್ರ ಬೆಳೆಯಾಗಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಂಧ್ರ ಪ್ರದೇಶದಲ್ಲಿ ಇದನ್ನು ಬಹಳ ಮುಖ್ಯವಾಗಿ ಬೆಳೀತಿದ್ದಾರೆ. ಇವತ್ತು ಹೆಚ್ಚಿನ ವಿಸ್ತೀರ್ಣ ಇರುವಂಥದ್ದು ಆಂಧ್ರ ಪ್ರದೇಶದಲ್ಲಿ. ಅಲ್ಲಿ ಬಹಳ ಮುಖ್ಯವಾಗಿ ತೆಂಗು ಮತ್ತು ತಾಳೆ, ಆಯಿಲ್ ಪಾಮ್ ಅಂತ ಹೇಳ್ತಾರೆ, ಇವುಗಳ ಮಧ್ಯದಲ್ಲಿ ಇದನ್ನು ಮಿಶ್ರ ಬೆಳೆಯಾಗಿ ಇವತ್ತು ಬೆಳೀತಿದ್ದಾರೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಆಂಧ್ರ ಪ್ರದೇಶದಲ್ಲಿ ಇದನ್ನು ಬೆಳೆಯಲಾಗ್ತಾ ಇದೆ.
ಈಗ ಸುಮಾರು ಹೇಳಿದರೆ ನೀವು ಹೇಳಿದ ಹಾಗೆ ಒಂದು 4-5 ದಶಕಗಳ ಒಂದು ಚರಿತ್ರೆ ಇದೆ ನಮ್ಮ ಕರ್ನಾಟಕದ ತೋಟಗಾರಿಕಾ ಬೆಳೆಯಲ್ಲಿ ಕೊಕ್ಕೋಗೆ. ಈ ಕೊಕ್ಕೋ ಅನ್ನುವಂಥದ್ದು ಬೇರೆ ದೇಶದ ಬೆಳೆಯಾಗಿದ್ದರೂ ಇಲ್ಲಿಯ ಒಂದು ಹವಾಮಾನ ಪರಿಸ್ಥಿತಿಗೆ ಇದೊಂದು ಸೂಕ್ತವ ಹೇಗೆ?
ಅಂದರೆ ಇದು ಅಮೆಜಾನ್ ಕಾಡಿನ ಪ್ರದೇಶದ ಬೆಳೆಯಾದ ಕಾರಣ ಒಂದು ಹ್ಯುಮಿಡಿಟಿ ಇದಕ್ಕೆ ಬಹಳ ಮುಖ್ಯ ಅಂತ ಹೇಳಿ, ಗಾಳಿಯಲ್ಲಿನ ತೇವಾಂಶ ಅಥವಾ ಆರ್ದ್ರತೆ ಬಹಳ ಮುಖ್ಯವಾಗಿರುವ ಬೇಕಾಗಿರುವಂಥದ್ದು. ಬೇವರೇಜ್ ಕ್ರಾಪ್ಗಳಂತ ಹೇಳಿ, ಅಂದರೆ ಪಾನೀಯ ಬೆಳೆಗಳಾದಂತಹ ಕಾಫಿ, ಚಹಾ ಮತ್ತು ಕೊಕ್ಕೋ, ಇವು ಮೂರು ಕೂಡ ಬೇವರೇಜ್ ಕ್ರಾಪ್ ಕ್ಯಾಟಗರಿಗೆ ಬರುವಂಥದ್ದು. ಮೇಲ್ಭಾಗದಲ್ಲಿ ಟೀಯನ್ನು ಬೆಳೀತಾರೆ, ಅದರ ನಂತರ ಸ್ವಲ್ಪ ಕೆಳಭಾಗದಲ್ಲಿ ಕಾಫಿಯನ್ನು ಬೆಳೀತಾರೆ, ಮತ್ತು ಇನ್ನೂ ಕೆಳಭಾಗದಲ್ಲಿ ನಿಮಗೆ ಕೊಕ್ಕೋವನ್ನು ಬೆಳೆಯುವಂಥದ್ದು. ಆದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ. ಇವತ್ತು ಕೊಕ್ಕೋವನ್ನು ಬಯಲುಸೀಮೆಯಲ್ಲಿ ಕೂಡ ಬೆಳೀತಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ನೀವು ಇವತ್ತು ಬೆಳೆಯನ್ನು ನೋಡಿದರೆ ಸುಮಾರು ಅದು ಸಾಂಪ್ರದಾಯಿಕ ಪ್ರದೇಶವೇ ಅಲ್ಲ, ಅಂಥ ಪ್ರದೇಶದಲ್ಲಿ ಕೂಡ ಇವತ್ತು ಬೆಳೆಯಲಾಗ್ತಾ ಇದೆ. ಸಾಂಪ್ರದಾಯಿಕವಾಗಿ ಇದನ್ನು ಹ್ಯುಮಿಡಿಟಿ ಹೆಚ್ಚಿರುವ ಪ್ರದೇಶದಲ್ಲಿ ಅಥವಾ ಗಾಳಿಯಲ್ಲಿ ಆರ್ದ್ರತೆ ಹೆಚ್ಚಿರುವ ಪ್ರದೇಶದಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಯುವಂಥದ್ದು. ಅದನ್ನು ಕೂಡ ನೆರಳಿನ ಆಶ್ರಯದಲ್ಲಿ ಇದನ್ನು ಬೆಳೆಯುವಂತಹ ಬೆಳೆ. ಆದರೆ ಇವತ್ತು ಇದನ್ನು ನೆರಳಿನ ಆಶ್ರಯ ಇಲ್ಲದೇಯೂ ಕೂಡ ಅಥವಾ ಸಾಂಪ್ರದಾಯಿಕ ಪ್ರದೇಶ ಅಲ್ಲದ ಪ್ರದೇಶದಲ್ಲೂ ಕೂಡ ಇದನ್ನು ಈವಾಗ ಬೆಳೆಯಲಾಗ್ತಾ ಇದೆ. ಅಂದರೆ ಇವತ್ತು ಆ ಪರಿಸ್ಥಿತಿಗೆ ಅದು ಹೊಂದಿಕೊಂಡಿದೆ ಅಂತ ಅದರ ಅರ್ಥ.
ಅದು ಈಗ ನಮ್ಮ ಭಾಗಕ್ಕೆ ಬರುವುದಿದ್ರೆ ಮುಖ್ಯವಾಗಿ ಕರಾವಳಿ ಪ್ರದೇಶದಲ್ಲಿ ಈ ಕೊಕ್ಕೋವನ್ನು ತುಂಬ ವರ್ಷಗಳಿಂದ ನಾವು ಬೆಳೀತಾ ಇದ್ದೇವೆ. ಇಲ್ಲಿಯ ಮಣ್ಣು, ಇಲ್ಲಿಯ ನೈಸರ್ಗಿಕ ಪರಿಸರ ನೀವು ಹೇಳಿದ್ದಕ್ಕೆ ಸ್ವಲ್ಪ ಹತ್ತಿರ ಹತ್ತಿರ ಉಂಟು ಅಂತ ಹೇಳ್ಬೋದು. ಆರ್ದ್ರತೆ ಜಾಸ್ತಿ ಇದೆ ಕರಾವಳಿಯ ಒಂದು ಪ್ರದೇಶದಲ್ಲಿ. ಇದನ್ನು ನಾವು ಒಂದು ತೆಂಗಿನ ಮತ್ತು ಅಡಿಕೆಯ ತೋಟದ ಮಧ್ಯೆಯೇ ಒಂದು ಎಡೆಬೆಳೆಯಾಗಿ ಮಾಡ್ತಾ ಇದ್ದೇವೆ. ಇದಲ್ಲದೆ ಬರೀ ಕೊಕ್ಕೋವನ್ನೇ ಮಾಡುವಂಥ ಒಂದು ಅವಕಾಶಗಳು ಉಂಟಾ?
ಇದನ್ನು ಪ್ರಮುಖವಾಗಿ ನಾವು ಶಿಫಾರಸು ಮಾಡುವಂಥದ್ದು ತೆಂಗು, ಅಡಿಕೆ ಮತ್ತು ತಾಳೆ ಬೆಳೆಗಳ ನಡುವೆ ಅಂತರ್ ಬೆಳೆಯಾಗಿ. ಯಾಕಂತ ಹೇಳಿದರೆ ಆ ಒಂದು ನೈಸರ್ಗಿಕ ನಮಗೆ ರಿಸೋರ್ಸಸ್ ಏನಿದೆ ಈ ಮೂರು ಬೆಳೆಗಳಲ್ಲಿ ಸರಿಯಾಗಿ ಉಪಯೋಗ ಮಾಡಲಿಕ್ಕಾಗ್ತಾ ಇಲ್ಲ. ಭೂಮಿ ಇರ್ಬೋದು, ಗಾಳಿ ಇರ್ಬೋದು, ಅಥವಾ ಸೂರ್ಯನ ಬೆಳಕಿರ್ಬೋದು, ಇವುಗಳನ್ನು ಏಕ ಬೆಳೆ ಪದ್ಧತಿಯಲ್ಲಿ ಬೆಳೆದಾಗ ಈ ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಸರಿಯಾಗಿ ಪರಿಣಾಮಕಾರಿಯಾಗಿ ಬಳಕೆ ಮಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದರ ಬದಲಾಗಿ ಇನ್ನಿತರ ಉಪಬೆಳೆಗಳನ್ನು ಬೆಳೆದಾಗ ಈ ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಪರಿಣಾಮಕಾರಿಯಾಗಿ ಬಳಕೆ ಮಾಡಲಿಕ್ಕೆ ಅವಕಾಶಗಳು ಸಿಗ್ತದೆ. ಈ ದೃಷ್ಟಿಯಿಂದ ಕೊಕ್ಕೋ ಅಂತಹ ಬೆಳೆಯನ್ನು ಕೂಡ ನಾವು ಅಡಿಕೆ ತೋಟದ ಮಧ್ಯೆ, ತೆಂಗಿನ ತೋಟ ಮಧ್ಯೆ, ತಾಳೆ ತೋಟದಲ್ಲಿ ನಾವು ಅದನ್ನು ಚೆನ್ನಾಗಿ ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಕೊಕ್ಕೋ ಎನ್ನುವಂಥದ್ದು ಒಂದು ಆಂಶಿಕ ನೆರಳನ್ನು ಅಪೇಕ್ಷಿಸುವಂತಹ ಬೆಳೆ. ನೆರಳು ನಮಗೆ ಈ ತೋಟಗಳಲ್ಲಿ ಸಿಗುವ ಕಾರಣ ಇದನ್ನು ನಾವು ಅಲ್ಲಿ ಬೆಳೀಲಿಕ್ಕೆ ಅವಕಾಶಗಳಿವೆ. ಆದರೆ ಇವತ್ತು ಪರಿಸ್ಥಿತಿ ಸ್ವಲ್ಪ ಬದಲಾಗಿದೆ. ನೀವು ಆಂಧ್ರ ಪ್ರದೇಶಕ್ಕೆ ಹೋದರೆ ಅಲ್ಲಿ ಇದನ್ನು ಏಕ ಬೆಳೆಯಾಗಿ ಕೂಡ ಚೆನ್ನಾಗಿ ಬೆಳೆದಂತಹ ತೋಟಗಳಿವೆ. ಮತ್ತು ಅದರ ಬಗ್ಗೆ ಅಧ್ಯಯನಗಳು ಈಗ ಪ್ರಾರಂಭ ಆಗಿದೆ.
ಮುಖ್ಯವಾಗಿ ಈ ಕೊಕ್ಕೋ ಅನ್ನುವಂಥದ್ದು ನೀವು ಪಾನೀಯದ ಬೆಳೆ ಅಂತ ಹೇಳಿದರೆ, ಕೊಕ್ಕೋವಿನ ಈ ಏನು ಹಣ್ಣು ಅಂತ ಹೇಳ್ತೀವಿ, ಅದನ್ನು ಯಾವುದಕ್ಕೆಲ್ಲ ಉಪಯೋಗ ಮಾಡಲಿಕ್ಕೆ ಸಾಧ್ಯ ಇದೆ?
ಕೊಕ್ಕೋ ಪ್ರಾಚೀನದಿಂದಲೂ ಕೂಡ ಪಾನೀಯ ಬೆಳೆಯಾಗಿ ಅದನ್ನು ಉಪಯೋಗ ಮಾಡ್ತಿದ್ದಂತು. ಅದನ್ನು ಸಾಂಪ್ರದಾಯಿಕವಾಗಿ ಅದನ್ನು ಪಾನೀಯದಲ್ಲಿ ಯಾವುದೇ ರೀತಿಯ ಬೇರೆ ಇಂಗ್ರೀಡಿಯಂಟ್ ಇಲ್ಲದೆ ಮೊದಲಿಗೆ ಅವರು ಅದನ್ನು ಸೇವನೆ ಮಾಡ್ತಾಯಿದ್ರು. ಆದರೆ ಸ್ಪ್ಯಾನಿಷ್ ಜನರು ಅದಕ್ಕೆ ಸಕ್ಕರೆಯನ್ನು ಸೇರಿಸಿದ ನಂತರ ಅದು ರುಚಿ ಬಂತು, ಅದು ಪ್ರಪಂಚದ ಇತರ ಭಾಗಗಳಿಗೆ ಕೂಡ ಅದು ಹರಡಿತು. ಇವತ್ತು ಅದನ್ನು ಪ್ರಮುಖವಾಗಿ ನಾವು ಚಾಕ್ಲೇಟ್ ಪರ್ಪಸ್ಗೋಸ್ಕರ ನಾವು ಅದನ್ನು ಬಳಕೆ ಮಾಡ್ತಾ ಇದ್ದೇವೆ. ಕನ್ಫೆಕ್ಷನರಿ ಇಂಡಸ್ಟ್ರಿಯಲ್ಲಿ ಕೂಡ ಅಥವಾ ಬೇಕಿಂಗ್ ಇಂಡಸ್ಟ್ರಿಯಲ್ಲಿ ಕೂಡ ಅದನ್ನು ತುಂಬ ಬೇಕರಿ ಉತ್ಪನ್ನಗಳಲ್ಲಿ ಕೂಡ ಅದನ್ನು ಹೇರಳವಾಗಿ ಬಳಕೆ ಮಾಡ್ತಾರೆ. ಈಗ ಎಮರ್ಜಿಂಗ್ ವಿಭಾಗ ಯಾವುದು ಅಂತ ಹೇಳಿದರೆ ಫಾರ್ಮಸ್ಯೂಟಿಕಲ್ಸ್. ಅದರ ಬಟರ್ ಅಂತ ಏನು ಹೇಳ್ತೇವೆ, ಅದರ ಫ್ಯಾಟ್ ಕಂಟೆಂಟ್ ಏನಿದೆ ಅದಕ್ಕೂ ಕೂಡ ಒಳ್ಳೆಯ ಮಾರುಕಟ್ಟೆ ಇದೆ. ನಮ್ಮ ಕಾಸ್ಮೆಟಿಕ್ ಇಂಡಸ್ಟ್ರಿಗಳಲ್ಲಿ ಕೂಡ ನೀವು ಕೆಲವೊಂದು ಉತ್ಪನ್ನಗಳು ನೋಡಿದರೆ ಅದರ ಕೊಕ್ಕೋ ಬಟರ್ ಅಂತ ಹಾಕಿರ್ತಾರೆ. ಅಂದರೆ ಕೇವಲ ಚಾಕ್ಲೇಟ್ಗಳಿಗೆ ಮಾತ್ರ ಸೀಮಿತ ಆಗದೆ ಕಾಸ್ಮೆಟಿಕ್ಸ್ಗಳಲ್ಲಿ ಕೂಡ ಅಥವಾ ಫಾರ್ಮಸಿ ಇಂಡಸ್ಟ್ರಿಯಲ್ಲೂ ಕೂಡ ಇವತ್ತು ಕೊಕ್ಕೋ ಉತ್ಪನ್ನಗಳು ಬಳಕೆಯಲ್ಲಿದೆ.
ಈಗ ನಾವು ಬೆಳೆಯ ಬಗ್ಗೆ ಬರುವುದಿದ್ರೆ, ಈಗ ಬೆಳೆಸಬೇಕಿದ್ರೆ ಮುಖ್ಯವಾಗಿ ರೈತರು ಏನನ್ನ ಗಮನಿಸಬೇಕು?
ಬಹಳ ಮುಖ್ಯವಾಗಿ ಇದಕ್ಕೆ ನಾವು ನೋಡಬೇಕಾಗಿರುವುದು ಈಗಿನ ಪರಿಸ್ಥಿತಿಯಲ್ಲಿ ನೆರಳು.
ಏಕ ಬೆಳೆಯಾಗಿ ನಾವು ಬೆಳೆಸುವುದಕ್ಕಿಂತ ಮಿಶ್ರ ಬೆಳೆಯಾಗಿ ಬೆಳೆಸುವಂಥದ್ದು ಉತ್ತಮ. ಅದರಲ್ಲೂ ಕೂಡ ಅಡಿಕೆ ಮತ್ತು ತೆಂಗಿನ ತೋಟಗಳೇ ಬಹಳ ಚೆನ್ನಾಗಿ ಅದು ಬರ್ತದೆ. ಈ ತೆಂಗಿನ ತೋಟಗಳಲ್ಲಿ ನಮಗೆ ಅಂತರ ಹೆಚ್ಚಿರುವ ಕಾರಣ ನಾವು ದ್ವಿಸಾಲು ಪದ್ಧತಿ ಅಥವಾ ಏಕಸಾಲು ಪದ್ಧತಿಗೂ ಹೋಗ್ಬೋದು. ಆದರೆ ಅಡಿಕೆ ತೋಟದಲ್ಲಿ ಎರಡು ಸಾಲಿನ ನಡುವೆ ಅಂತರ ಕಡಿಮೆ ಇರುವ ಕಾರಣ ಎರಡು ಸಾಲಿಗೆ ಒಂದು ಸಾಲಿನ ಕೊಕ್ಕೋವನ್ನು ನಾವು ಬೆಳೆಸಲಿಕ್ಕೆ ಆಗ್ತದೆ. ಇದು ನಾವು ಪ್ರಥಮವಾಗಿ ನಾವು ತಿಳ್ಕೊಂಡಿರಬೇಕಾಗಿರೋದು. ಎರಡನೆಯದು, ಅದರ ಬೇರಿನ ರಚನೆಯನ್ನು ಗಮನಿಸಿದರೆ ಅಡಿಕೆಯ ಬೇರಿಗೂ ಕೊಕ್ಕೋದ ಬೆಳೆಗೂ ಸ್ವಲ್ಪ ವ್ಯತ್ಯಾಸ ಇದೆ. ಕೊಕ್ಕೋ ಬೆಳೆಯಲ್ಲಿ ನಿಮಗೆ ಗಿಡದಲ್ಲಿ ಅದಕ್ಕೆ ತಾಯಿ ಬೇರಿದೆ, ಹಾಗಾಗಿ ಸ್ವಲ್ಪ ಆಳದವರೆಗೆ ಹೋಗ್ತದೆ. ಆದರೆ ಪೋಷಕಾಂಶ ಮತ್ತು ನೀರನ್ನು ಹೀರಿಕೊಳ್ಳುವಂಥ ಬೇರುಗಳು ಕೆಳಭಾಗದಲ್ಲಿಲ್ಲ, ಅದಿರುವಂಥದ್ದು ಮೇಲ್ಭಾಗದಲ್ಲಿ ಮಾತ್ರ. ಅದರ ಬಹಳ ಮುಖ್ಯವಾಗಿ ಹೆಚ್ಚು ಕೇಂದ್ರೀಕೃತವಾಗಿರುವಂಥದ್ದು ಮೊದಲ 20 ಸೆಂಟಿಮೀಟರ್ ಆ ಪದರದಲ್ಲಿ ಮಾತ್ರ.
ಮಣ್ಣಿನಲ್ಲಿ.
ಅಂದರೆ ಅದರ ಅರ್ಥ ಮೇಲ್ಭಾಗದಲ್ಲಿ ಮಾತ್ರ ಅದರ ನೀರನ್ನು ಮತ್ತು ಪೋಷಕಾಂಶವನ್ನು ಹೀರಿಕೊಳ್ಳುವಂತಹ ಬೇರುಗಳು ಇರ್ತವೆ ಅಂತ ಅರ್ಥ. ಹಾಗಾಗಿ ಅಡಿಕೆಗೆ ನಾವು 2.5 ಘನ ಅಡಿಯ ಗುಂಡಿಗಳನ್ನು ಮಾಡಿದರೆ ನಮಗೆ ಕೇವಲ 1.5 ಘನ ಅಡಿಯ ಗುಂಡಿಗಳು ಕೊಕ್ಕೋ ಬೆಳೆಗೆ ಸಾಕಾಗ್ತದೆ. ಅಂದರೆ ದೊಡ್ಡ ಗುಂಡಿಗಳ ಅವಶ್ಯಕತೆ ಇಲ್ಲಿ ಬರುವುದಿಲ್ಲ. ಆದರೆ ಮಣ್ಣು ಚೆನ್ನಾಗಿರುವಂತಹ ಜಾಗದಲ್ಲಿ ಬೆಳವಣಿಗೆ ಕೂಡ ಚೆನ್ನಾಗಾಗುವ ಕಾರಣ ಅಲ್ಲಿ ಚೆನ್ನಾಗಿ ಅದನ್ನು ಬೆಳವಣಿಗೆ ಆಗ್ತದೆ. ಎರಡನೆಯದು, ಹುಳಿ ಮಣ್ಣಲ್ಲೂ ಕೂಡ ನಮಗೆ ಅದನ್ನು ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ಸುಮಾರು ನಿಮಗೆ 5 pHನ ಆಸ್ಪಾಸ್ ಇರುವಂತಹ ಮಣ್ಣಲ್ಲಿ ಕೂಡ ಅದನ್ನು ಬೆಳೆಸಲಿಕ್ಕೆ ಸಾಧ್ಯತೆಗಳಿವೆ. ಗಟ್ಟಿಕಲ್ಲು ಇಲ್ಲದಿದ್ದರೆ ನಮಗೆ ಇದನ್ನು ಬೇರೆಲ್ಲ ಸಾಮಾನ್ಯ ಎಲ್ಲ ಪ್ರದೇಶದಲ್ಲಿ ಅಥವಾ ನೀರು ನಿಲ್ಲುವ ಜಾಗ ಇಲ್ಲದೆ ಎಲ್ಲ ಬೇರೆಲ್ಲ ಮಣ್ಣಲ್ಲಿ ಕೂಡ ಅದನ್ನು ಬೆಳೆಸಲಿಕ್ಕೆ ಅವಕಾಶಗಳಿವೆ.
ಇದರಲ್ಲಿ ಈಗ ಯಾವ ಥರದ ತಳಿಗಳೆಲ್ಲ ಇದ್ದಾವೆ?
ಇದರಲ್ಲಿ ಬಹಳ ಮುಖ್ಯವಾಗಿ ಹೈಬ್ರಿಡ್ಗಳಿವೆ ಮತ್ತು ಕ್ಲೋನ್ ಅಂತ ಮತ್ತು ಸೆಲೆಕ್ಷನ್ಸ್, ಈ ಮೂರು ವಿಭಾಗದ ತಳಿಗಳಿವೆ. ಅದು F1 hybrids ಅಂತ ಹೇಳ್ತಾರೆ. ಅದು VTLH1, VTLH2, VTLH3, VTLH4 ಮತ್ತು VTH5 ಅನ್ನುವಂತಹ 5 ಹೈಬ್ರಿಡ್ ತಳಿಗಳನ್ನು ನಮ್ಮ ಸಂಸ್ಥೆ ಬಿಡುಗಡೆ ಮಾಡಿದೆ. ಇನ್ನೆರಡು ಸೆಲೆಕ್ಷನ್ಸ್ ನಮ್ಮಲ್ಲಿದೆ, VTLCS1 ಮತ್ತು VTLCS2 ಅನ್ನುವಂಥದ್ದು, ಮತ್ತು ಒಂದು ಕ್ಲೋನ್ ತಳಿ ಇದೆ, ಅದರ ಹೆಸರು VTLCC1 ಅಂತ. ಒಟ್ಟು ನಮ್ಮಲ್ಲಿ 8 ವಿಧದ ಕೊಕ್ಕೋ ತಳಿಗಳನ್ನು ನಮ್ಮ ಸಂಸ್ಥೆ ಬಿಡುಗಡೆ ಮಾಡಿದೆ.
ಈಗ ಮೊದಲಿಗೆ 5 ವಿಧದ ಹೈಬ್ರಿಡ್ ತಳಿಗಳ ಬಗ್ಗೆ ಮಾತಾಡೋದಿದ್ರೆ 1ರಿಂದ 5ರವರೆಗೆ ಹೇಳಿದ್ರಿ, ಇದು ಏನು ವ್ಯತ್ಯಾಸಗಳು?
ಇದರಲ್ಲಿ ನಿಮಗೆ ಕೆಲವೊಂದು ಗುಣಧರ್ಮದಲ್ಲಿ ಕೂಡ ವ್ಯತ್ಯಾಸಗಳಿವೆ, ಇಳುವರಿಯಲ್ಲೂ ಕೂಡ ವ್ಯತ್ಯಾಸ ಇದೆ. ಉದಾಹರಣೆಗೆ VTLCH2 ಅನ್ನುವಂಥದ್ದು ನಮಗೆ ರೋಗ ನಿರೋಧಕತೆಯನ್ನು ಹೊಂದಿರುವಂಥ ತಳಿ. ಅಂದರೆ ಅದರರ್ಥ ಕೊಕ್ಕೋ ಬೆಳೆಯಲ್ಲಿ ಪ್ರಮುಖವಾಗಿ ಕಾಡುವಂತಹ ರೋಗ ಯಾವುದು ಅಂತ ಹೇಳಿದರೆ ಕಪ್ಪು ಕಾಯಿ ಕೊಳೆ ರೋಗ. ಈ ಕಪ್ಪು ಕಾಯಿ ಕೊಳೆ ರೋಗಕ್ಕೆ ಈ ಒಂದು ಹೈಬ್ರಿಡ್ ಸ್ವಲ್ಪ ಮಟ್ಟಿನ ರೆಸಿಸ್ಟೆನ್ಸ್ ಇರುವಂತಹ, ರೋಗ ನಿರೋಧಕತೆ ಇರುವಂತಹ ತಳಿ. ಇನ್ನು ಕೆಲವು ತಳಿಗಳಲ್ಲಿ ನಿಮಗೆ ಇಳುವರಿಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಿವೆ ಮತ್ತು ಅದರ ಸೈಜಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸಗಳಿವೆ.
ಈಗ ಸಾಮಾನ್ಯ ಈ 5ರಲ್ಲಿ ಇಲ್ಲಿ ಹೆಚ್ಚು ಪ್ರಚಾರದಲ್ಲಿರುವ ತಳಿ ಮತ್ತು ನೀವು ಹೆಚ್ಚು ಶಿಫಾರಸು ಮಾಡುವಂಥ ತಳಿ ಯಾವುದು?
ಕೊಕ್ಕೋ ಬೆಳೆಯಲ್ಲಿ ನಿಮಗೆ ಸೆಲ್ಫ್ ಇನ್ಕಂಪ್ಯಾಟಬಿಲಿಟಿ ಅನ್ನುವಂಥ ಒಂದು ವಿಚಾರ ಇದೆ. ಅದರ ಅರ್ಥ ಅದರದ್ದೇ ಪರಾಗ ಅದೇ ತಳಿಯನ್ನು ನಿಮಗೆ ಪರಾಗಸ್ಪರ್ಶ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗಾಗಿ ನಾವು ಒಂದೇ ತಳಿಯನ್ನು ನಾವು ಸಾಮಾನ್ಯವಾಗಿ ಶಿಫಾರಸು ಮಾಡುವುದಿಲ್ಲ. ಒಂದೇ ತೋಟದಲ್ಲಿ 2-3 ತಳಿಗಳನ್ನು ನಾವು ಬೆಳೆಸಲಿಕ್ಕೆ ಹೆಚ್ಚು ನಾವು ಅವರಿಗೆ ಹೇಳ್ತೇವೆ.
ಹೇಳಿ.
ಸಾಮಾನ್ಯವಾಗಿ VTL CH1, CH2 ಮೂರು ಕೂಡ ಈ ಎಲ್ಲ ವೆರೈಟಿಗಳನ್ನು ಕೂಡ ನಮ್ಮ ಕಾಂಬಿನೇಷನಲ್ಲಿ ನಾವು ಸಾಮಾನ್ಯ ಕೃಷಿಕರಿಗೆ ಕೊಡ್ತೇವೆ.
ಇದರ ಜೊತೆ ನೀವು ಸೆಲೆಕ್ಷನ್ ತಳಿ ಅಂತ ಹೇಳಿದ್ರಿ, ಇದೇನು ಸೆಲೆಕ್ಷನ್ ತಳಿ ಅಂದರೆ?
ಹೌದು, ಸೆಲೆಕ್ಷನ್ ಅಂತ ಹೇಳಿದರೆ ಇದು ಸಂಕೀರ್ಣ ತಳಿಗಳಲ್ಲ. ಅಂದರೆ ಯಾವುದಾದ್ರೂ ಒಳ್ಳೆಯ ಮರಗಳಿದ್ದರೆ, ಒಂದು ತಳಿಯಲ್ಲಿ ಸುಮಾರು ಗಿಡಗಳಿದ್ದಾಗ, ಒಂದು 100 ಗಿಡ ಇದೆ ಅಂದ್ಕೊಳ್ಳಿ, ಅವುಗಳು ಯಾವ ಉತ್ತಮವಾಗಿ ನಮಗೆ ಸಿಗ್ತದೆ ಅವುಗಳನ್ನು ನಾವು ಸೆಲೆಕ್ಷನ್ ಮಾಡುವಂಥದ್ದು. ಸೊ ಅಂದರೆ ಬೀಜದಿಂದ ಮಾಡಿರುವಂಥ ಒಂದು ತಳಿಯ 100 ಗಿಡಗಳಿದ್ದರೆ ಅದರಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರುವಂತಹ ಒಂದು ಗಿಡವನ್ನು ನಾವು ಆಯ್ಕೆ ಮಾಡಿಕೊಳ್ಳುವಂಥದ್ದು ಸೆಲೆಕ್ಷನ್ಸ್ ಅಂತ ಮಾಡೋದು. ಆಯ್ಕೆ ವಿಧಾನದಲ್ಲಿ ಅಭಿವೃದ್ಧಿ ಮಾಡಿದಂತಹ ಒಂದು ತಳಿ,
ಅಂತ ಹೇಳಿದರೆ ತಾಯಿ ಗಿಡವನ್ನು ನೀವು ಹಾಗೆ ಆಯ್ಕೆ ಮಾಡಿಕೊಂಡು ಅದರಿಂದ ನೀವು ಗಿಡ ಮಾಡುವಂಥದ್ದು.
ಅದರಿಂದ ಗಿಡ ಮಾಡುವಂಥದ್ದು.
ಇದರಲ್ಲಿ ಹೆಚ್ಚು ಅಂತ ಹೇಳಿದರೆ ರೈತರಿಗೆ ಇದರ ಬಗ್ಗೆ ಹೆಚ್ಚು ಮಾಹಿತಿ ಇರ್ತದ ಹೇಗೆ?
ಅಂದರೆ ಅದು ಗಿಡವನ್ನು ನಾವೇ ಸೆಲೆಕ್ಷನ್ ಮಾಡಿ ಕೊಡುವಂಥದ್ದು. ಅಂದರೆ ನಾವು ಒಂದು ಸೆಲೆಕ್ಷನ್ ಮಾಡಿರುವ ಅಭಿವೃದ್ಧಿ ಮಾಡುವ ಒಂದು ತಳಿ ಇರ್ತದೆ, ಅದನ್ನು ಮತ್ತೆ ಮಲ್ಟಿಪ್ಲಿಕೇಶನ್ ಮಾಡಿ ಕೊಡುವಂಥದ್ದು.
ಅದು ಸರಿ.
ಸೊ ನಾನು ಸೆಲೆಕ್ಷನ್ ಆಯ್ಕೆ ವಿಧಾನ ಯಾವುದು ಅಂತ, ಆ ವಿಧಾನ ಅಂತ ಹೇಳಿದರೆ ತಳಿ ಅಭಿವೃದ್ಧಿ ವಿಧಾನ, ಸಂಕರಣ ವಿಧಾನ ಅನ್ನುವಂಥದ್ದು ಕೂಡ ಒಂದು ತಳಿ ಅಭಿವೃದ್ಧಿ ವಿಧಾನ, ಹಾಗೆ ಆಯ್ಕೆ ಪದ್ಧತಿ ಅನ್ನುವಂಥ ಕೂಡ ಒಂದು ತಳಿ ಅಭಿವೃದ್ಧಿ ವಿಧಾನ.
ಅಭಿವೃದ್ಧಿ ವಿಧಾನ. ಅದು ಸರಿ,
ಸೊ ಈ ರೀತಿಯಾಗಿ ಅಭಿವೃದ್ಧಿ ಮಾಡಿದ ತಳಿಯನ್ನು ನಾವು ನಂತರ ಕೃಷಿಕರಿಗೆ ಕೊಡುವಂಥದ್ದು. ಇದು ಕೂಡ ಅತ್ಯುತ್ತಮವಾಗಿ ಇಳುವರಿ ಕೊಡಬಲ್ಲ ಸಾಮರ್ಥ್ಯ ಇರುವಂತಹ ತಳಿ VTL CS1 ಮತ್ತು CS2 ಅನ್ನುವಂಥದ್ದು.
ಅದು ಸರಿ.
ನಾವು ಇತ್ತೀಚೆಗೆ ನಮ್ಮ ಅಧ್ಯಯನ ಹೇಳ್ತದೆ ಈ VTL CS1 ಅನ್ನುವಂಥದ್ದು ಈ ಸಾರಜನಕವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಕೆ ಮಾಡಿಕೊಳ್ಳುವಂಥ ಶಕ್ತಿ ಇರುವಂತಹ ಒಂದು ತಳಿ. ಅಂದರೆ ಸಾರಜನಕವನ್ನು ಯೂಸ್ ಎಫಿಷಿಯನ್ಸಿ ಅಂದರೆ ನಾವು ಒಂದು 100 ಗ್ರಾಮ್ ಕೊಟ್ಟರೆ ಅದನ್ನು ಯಾವ ರೀತಿ ಪರಿಣಾಮಕಾರಿಯಾಗಿ ಬಳಕೆ ಮಾಡಿಕೊಳ್ಳುತ್ತದೆ, ಆ ಶಕ್ತಿ ಹೆಚ್ಚಿರುವಂಥದ್ದು VTL CS1ಗೆ ಎನ್ನುವುದನ್ನು ನಾವು ಹೊಸದಾಗಿ ಕಂಡುಕೊಂಡಿರುವಂಥದ್ದು.
ಇನ್ನು ನೀವು ಕ್ಲೋನ್ ಅಂತ ಹೇಳಿದ್ರಿ, ಈ ಕ್ಲೋನ್ ಅಂದರೆ ಏನಿದು?
ಹೌದು, ಕ್ಲೋನ್ ಅಂತ ಹೇಳಿದರೆ ಯಾವುದಾದ್ರೂ ಒಂದು ಗಿಡದಲ್ಲಿ ನಮಗೆ ಒಳ್ಳೆಯದೇ ಅಂತ ಕಂಡ್ರೆ ಅದನ್ನು ವಾಪಸ್ ಮಲ್ಟಿಪ್ಲಿಕೇಶನ್ ಮಾಡುವಂಥದ್ದು. ಈಗ 100 ಗಿಡದನ್ನು ನಾವು ಕ್ಲೋನಲ್ಲಿ ಅಂದರೆ ಅದರ ತದ್ರೂಪಿಗಳೆಲ್ಲ ನಾವು ಮಾಡ್ತೇವೆ.
ಹಾಂ
ಆ ತದ್ರೂಪಿಗಳಲ್ಲಿ ಕೂಡ ಕೆಲವೊಂದು ಗಿಡಗಳು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡಬಹುದು.
ಹ್ಞೂ
ಆ ಅದುಗಳನ್ನು ನಾವು ಸೆಲೆಕ್ಷನ್ ಮಾಡ್ತೇವೆ.
ಹಾಂ
ನಾನು ಇನ್ನೊಂದು ಹೇಳಿದ್ದು ಸೆಲೆಕ್ಷನ್ ಏನಿದೆ ಅದು ಬೀಜದಿಂದ ಗಿಡ ಮಾಡಿರುವಂಥ ಸೆಲೆಕ್ಷನ್ ಮಾಡಿರೋದು ಇದು.
ಮಾಡಿ ಸೆಲೆಕ್ಷನ್ ಮಾಡೋದು.
ಆದರೆ ಇದು ತದ್ರೂಪಿ ಗಿಡಗಳನ್ನು ನಾವು ಮಾಡುವಂಥದ್ದು, ವೆಜಿಟೇಟಿವ್ ಪ್ರೊಪಗೇಷನ್ ಮುಖಾಂತರ ಮಾಡುವಂಥದ್ದು. ಮತ್ತು ಅದರಲ್ಲಿ ಯಾವುದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತದೆ ಅದು ನಾವು ಆಯ್ಕೆ ಮಾಡ್ಕೊಳ್ಳುವಂಥದ್ದು, ಅದಕ್ಕೆ ಕ್ಲೋನ್ ಅಂತ ಹೇಳ್ತಾರೆ.
ಹಾಂ ಸರಿ. ಈಗ ಅದನ್ನು ನಾಟಿ ಮಾಡುವಾಗ ಗಮನಿಸಬೇಕಾದಂಥ ಅಂಶಗಳೇನು?
ನಾಟಿ ಮಾಡುವಾಗ ಮೊದಲಿಗೆ ನಾವು ಅಂತರವನ್ನು ಕರೆಕ್ಟಾಗಿ ಮಾಡ್ಕೋಬೇಕು. ಯಾಕಂತ ಹೇಳಿದರೆ ಅಡಿಕೆ ತೋಟದಲ್ಲಿ ಬೆಳೆಯುವಾಗ ಅಂತರವೇ ಬೇರೆ, ತೆಂಗಿನ ತೋಟದಲ್ಲಿ ಬೆಳೆಯುವಾಗ ಅಂತರವೇ ಬೇರೆ. ತುಂಬ ಹತ್ತಿರ ಹತ್ತಿರವಾಗಿ ಬೆಳೆದರೆ ನಾವು ಕೃಷಿ ಕ್ರಮಗಳನ್ನು ಅನುಸರಿಸಿ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ನಮ್ಮ ಇಲ್ಲಿ ಮುಖ್ಯ ಬೆಳೆ ಇರುವಂಥದ್ದು ಅಡಿಕೆ, ಉಪಬೆಳೆಯಾಗಿರುವಂಥದ್ದು ಕೊಕ್ಕೋ. ಹಾಗಾಗಿ ಅದರ ಸಾಂದ್ರತೆ ಕೂಡ ಬಹಳ ಮುಖ್ಯ. ನಮ್ಮ ಸಂಸ್ಥೆ ಶಿಫಾರಸು ಮಾಡಿರುವಂಥದ್ದು ಒಂದು ಸಾಲು ಬಿಟ್ಟು ಇನ್ನೊಂದು ಸಾಲು ಕೊಕ್ಕೋವನ್ನು ಹಾಕುವಂಥದ್ದು. ಹಾಗಾಗಿ ಸಾಮಾನ್ಯವಾಗಿ ಇದರ ಅಂತರ 18 ಅಡಿ ಸಾಲಿಂದ ಸಾಲಿಗೆ, 9 ಅಡಿ ಗಿಡದಿಂದ ಗಿಡಕ್ಕೆ.
ಗಿಡದಿಂದ ಗಿಡ.
ಈ ರೀತಿಯಾಗಿ ನಾವು ಅಂತರದ ಕಾಪಾಡ್ಕೊಳ್ಬೇಕು, ಅಂತರನ್ನು ಮೈಂಟೈನ್ ಮಾಡಬೇಕು. ಮತ್ತು ನಾನು ಆಗ ಹೇಳಿದ ಹಾಗೆ ದೊಡ್ಡ ಗುಣಿ ಅವಶ್ಯಕತೆಯಲ್ಲಿ ಬರುವುದಿಲ್ಲ. ಸಾಮಾನ್ಯವಾಗಿ 1.5 ಘನ ಅಡಿಯ ಗುಂಡಿಯೇ ಸಾಕಾಗ್ತದೆ.
ಮೇಲ್ಮಣ್ಣನ್ನು ಒಂದು ಬದಿಯಲ್ಲಿ ಹಾಕಿ ಗಿಡ ನೆಡುವಾಗ ಮೇಲ್ಮಣ್ಣನ್ನು ವಾಪಸ್ ಅರ್ಧ ತುಂಬಿಸಿ ಅದರಲ್ಲಿ ಮತ್ತೆ ಕಾಂಪೋಸ್ಟ್ಗಳನ್ನು ಹಾಕಿ ಮಧ್ಯಭಾಗದಲ್ಲಿ ಸಸಿಗಳನ್ನು ಹಾಕಿ ನೆಡಬಹುದು.
ಆರಂಭದಲ್ಲಿ ಇದಕ್ಕೆ ಗೊಬ್ಬರ ಏನಾದರೂ ಕೊಡಬೇಕಾಗ್ತದೋ?
ಸಾಮಾನ್ಯವಾಗಿ ನಾವು ಕೊಡುವಂಥದ್ದು ಪ್ರಾರಂಭಿಕ ಗಿಡ ನೆಡುವಾಗ ಕಾಂಪೋಸ್ಟ್ ಮತ್ತು ರಾಕ್ ಫಾಸ್ಫೇಟ್. ರಾಕ್ ಫಾಸ್ಫೇಟ್ ಶಿಲಾರಂಜಕ. ಬೇರಿನ ಬೆಳವಣಿಗೆಯನ್ನು ಉತ್ತಮಪಡಿಸಲಿಕ್ಕೋಸ್ಕರ ನಾವು ಶಿಲಾರಂಜಕವನ್ನು ಒಟ್ಟಿಗೆ ಕೊಡ್ತೇವೆ. ಯಾಕಂತ ಹೇಳಿದರೆ ರಂಜಕದ ಅಂಶ ಬೇರಿನ ಬೆಳವಣಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಹಾಗಾಗಿ ಕಾಂಪೋಸ್ಟ್ ಮತ್ತು ಶಿಲಾರಂಜಕವನ್ನು ಒಟ್ಟಿಗೆ ಹಾಕಿ ಮಣ್ಣಿಂದ ಮಿಶ್ರಣ ಮಾಡಿಕೊಂಡು ನಂತರ ನಾವು ಅದನ್ನು ಗಿಡವನ್ನು ನೆಡುವಂಥದ್ದು. ಅದು ಸ್ವಲ್ಪ ಸಮಯದ ನಂತರ ನಾವು ಅದಕ್ಕೆ ಒಂದು ಗೂಟ ಕೊಟ್ಟು ಆಧಾರವನ್ನು ಕೂಡ ಕೊಡಬೇಕಾಗ್ತದೆ. ಬಹಳ ಮುಖ್ಯವಾಗಿ ಕಸಿಗಿಡಗಳಲ್ಲಿ ನಾವು ಬಳಕೆ ಮಾಡುವಂಥ ಕಸಿಗಿಡಗಳೇನಿವೆ ಅವುಗಳು ಏನು ಅದನ್ನು ತಗೊಳ್ಳುವಂಥ ಸಾಮಾನ್ಯ ಫ್ಯಾನ್ ಬ್ರಾಂಚಸ್. ಫ್ಯಾನ್ ಬ್ರಾಂಚಸ್ ಯಾವತ್ತೂ ಕೂಡ ನಿಮಗೆ ಹರಡುತ್ತದೆ, ಉದ್ದವಾಗಿ ಅದು ಗಿಡ ಹೋಗುವುದಿಲ್ಲ. ಸೊ ಹರಡುವ ಕಾರಣ ಕರೆಕ್ಟಾಗಿ ಒಂದು ಆಧಾರ ಕೊಟ್ಟು ನೇರ ಬೆಳೆಯುವಾಗ ನಾವು ನೋಡಿಕೊಳ್ಬೇಕಾಗ್ತದೆ.
ಈಗ ಇದಕ್ಕೆ ವರ್ಷದಲ್ಲಿ ಏನಾದರೂ ಕೂಡ ವಿಶೇಷವಾದಂತಹ ಒಂದು ಆರೈಕೆಗಳನ್ನು ಮಾಡಬೇಕಾಗ್ತದ, ಗೊಬ್ಬರ ಮತ್ತು ನೀರು ಬಿಟ್ಟು?
ಕೆಲವೊಂದು ಕಸಿಗಿಡ ಬಹಳ ಮುಖ್ಯವಾಗಿ ನಾವು ಬೆಳೆದಾಗ ಕೆಳಭಾಗದಿಂದ ವಾಪಸ್ ಚಿಗುರುಗಳು ಬರ್ತವೆ. ಸೊ ಆ ಚಿಗುರುಗಳನ್ನು ನಾವು ತೆಗಿತಾ ಇರಬೇಕು. ಬೀಜದಿಂದ ಮಾಡಿದಲ್ಲೂ ಕೂಡ ಕೆಲವೊಮ್ಮೆ ಚಿಗುರುಗಳು ಬರುವಂತಿದೆ. ನಾವು ಅದನ್ನು ನೇರವಾಗಿ ಬೆಳೀಲಿಕ್ಕೆ ಬಿಡಬೇಕು. ಸುಮಾರು 4ರಿಂದ 5 ಅಡಿ ಎತ್ತರದವರೆಗೆ ನೇರವಾಗಿ ಬೆಳೆಯಲಿಕ್ಕೆ ಬಿಟ್ಟು ಬೇರೆ ಯಾವುದೂ ಚಿಗುರು ಬಂದರೂ ಕೂಡ ಅದನ್ನು ತೆಗೆದು ಅದನ್ನು ನೇರ ಬೆಳೆಯಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಒಮ್ಮೆ ನಿಮಗೆ 4ರಿಂದ 5 ಅಡಿ ಎತ್ತರ ಬೆಳೆದ ನಂತರ ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಅದು ಕವಲು ಹೊಡಿತದೆ. ಹೊಡೆದರೂ ಕೂಡ 4ರಿಂದ 5 ಅಡಿ ಎತ್ತರಕ್ಕೆ ಬಂದಾಗ ಅದರ ಚಿಗುರನ್ನು ನಾವು ಚಿವುಟಿ ಅಲ್ಲಿಂದ 4 ಅಥವಾ 5 ಕವಲುಗಳು ಬರುವ ಹಾಗೆ ನಾವು ನೋಡಿಕೊಂಡ್ರೆ ನಂತರ ಅದು ಹರಡುತ್ತೆ. ಕೆಳಭಾಗದಲ್ಲಿ ಈ ರೀತಿಯಾಗಿ ಅದು ಚಿಗುರು ಹೊಡೆದ್ರೆ ನಮಗೆ ನೆಕ್ಸ್ಟ್ ಕೃಷಿ ಕಾರ್ಯಗಳನ್ನು ಮಾಡಲಿಕ್ಕೆ ಬಹಳಷ್ಟು ಕಷ್ಟಗಳಾಗ್ತವೆ.
ಈಗ ಇದು ಸುಮಾರು ಎಷ್ಟು ಸಮಯದಲ್ಲಿ ಫಲ ಕೊಡಲಿಕ್ಕೆ ಪ್ರಾರಂಭ ಮಾಡ್ತದೆ?
ಸಾಮಾನ್ಯವಾಗಿ ನಮಗೆ 3 ವರ್ಷದಲ್ಲಿ ಫಲ ಕೊಡಲಿಕ್ಕೆ ಅದು ಪ್ರಾರಂಭ ಮಾಡ್ತದೆ. ನಿಧಾನಕ್ಕೆ ಅದು ಫಸಲು ಹೆಚ್ಚಾಗ್ತಾ ಹೋಗ್ತದೆ. ಸುಮಾರು ಒಂದು 6 ವರ್ಷ ಆಗುವಾಗ ಅದು ನಮಗೆ ಸ್ಥಿರ ಇಳುವರಿಯನ್ನು ಕೊಡಲಿಕ್ಕೆ ನಮಗೆ ಪ್ರಾರಂಭ ಮಾಡ್ತದೆ.
ಎಷ್ಟು ವರ್ಷಗಳವರೆಗೆ?
ಸುಮಾರು 30 ವರ್ಷಗಳಿಂದ ಹೆಚ್ಚು ವರ್ಷಗಳ ಕಾಲ ಅದು ನಮಗೆ ಆರ್ಥಿಕವಾಗಿ ಲಾಭದಾಯಕ ರೀತಿಯಲ್ಲಿ ನಮಗೆ ಫಸಲನ್ನು ಅದು ಕೊಡ್ತದೆ.
ಈಗ 3 ವರ್ಷಗಳವರೆಗೆ ಮೊದಲಿಗೆ ನಾವು ರಾಕ್ ಫಾಸ್ಫೇಟು ಮತ್ತು ಮಾಮೂಲಿಯಾಗಿ ಗೊಬ್ಬರವನ್ನು ಕೊಟ್ಟಿದ್ದೇವೆ. ನಂತರ ಅದಕ್ಕೆ ಗೊಬ್ಬರದ ಅವಶ್ಯಕತೆ ಹೇಗೆ?
ಇದಕ್ಕೆ ಅಡಿಕೆಗೆ ಶಿಫಾರಸು ಮಾಡಿರುವಂಥ ಪ್ರಮಾಣವೇ ಇದಕ್ಕೆ ಸಾಕಾಗ್ತದೆ. ಅಂದರೆ 100 ಗ್ರಾಮ್ನಷ್ಟು ಸಾರಜನಕ, 40 ಗ್ರಾಮ್ನಷ್ಟು ರಂಜಕ ಮತ್ತು 140 ಗ್ರಾಮ್ನಷ್ಟು ಪೊಟ್ಯಾಷಿಯಂ. ಇದು ಅಡಿಕೆಗೆ ಶಿಫಾರಸು ಮಾಡಿರುವಂಥ ಪ್ರಮಾಣ. ಅದೇ ಪ್ರಮಾಣವನ್ನು ಕೊಕ್ಕೋ ಬೆಳೆಗೂ ಕೂಡ ನಮಗೆ ಶಿಫಾರಸು ಮಾಡಲಾಗಿದೆ. ಸಾಮಾನ್ಯವಾಗಿ ನಾವು ತಪ್ಪು ಮಾಡೋದು ಎಲ್ಲಿ ಅಂತ ಹೇಳಿದರೆ, ಮುಖ್ಯ ಬೆಳೆಗೆ ನಾವು ಗೊಬ್ಬರವನ್ನು ಕೊಡ್ತೇವೆ, ಇದು ಉಪಬೆಳೆ ಅಂತ ನಾವು ಅದನ್ನು ಕನ್ಸಿಡರ್ ಮಾಡಿಕೊಂಡು ಯಾವುದೇ ಪೋಷಕಾಂಶಗಳನ್ನು ಕೊಡಲಿಕ್ಕೆ ಹೋಗೋದಿಲ್ಲ. ಅದೇನಾಗ್ತದೆ ಅಂತ ಹೇಳಿದರೆ, ಒಂದು ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಹಿರಿಯವನಿಗೆ ಊಟ ಕೊಟ್ಟು ಕಿರಿಯವನಿಗೆ ಕೊಡದಿದ್ದರೆ ಕಿರಿಯವನು ಬಂದು ಕೇಳ್ತಾನೆ, ನನಗೆ ಕೂಡ ಊಟ ಬೇಕು ಅಂತ ಕೇಳ್ತಾನೆ, ಅಥವಾ ಅವನು ತಟ್ಟೆಯಿಂದ ಊಟವನ್ನು ತಗೊಳ್ಳೋದು. ಅದೇ ರೀತಿಯಾಗಿ ಎರಡು ಬೆಳೆಯನ್ನು ಅಕ್ಕಪಕ್ಕದಲ್ಲಿ ನಾವು ಬೆಳೆದಾಗ ಮುಖ್ಯ ಬೆಳೆಗೆ ನಾವು ಪೋಷಕಾಂಶವನ್ನು ಕೊಟ್ಟು ಉಪಬೆಳೆಗೆ ಕೊಡದಿದ್ದರೆ ಸ್ವಾಭಾವಿಕವಾಗಿ ಅದು ಕೂಡ ಅದಕ್ಕೆ ಕಾಂಪಿಟೇಷನ್ ಮಾಡ್ತದೆ. ಅದರ ಬದಲಾಗಿ ಎರಡೂ ಬೆಳೆಗಳಿಗೆ ಕೂಡ ನಾವು ಸಮಾನವಾದಂತಹ ಪ್ರಾಮುಖ್ಯತೆಯನ್ನು ಕೊಟ್ಟು ಈ ಉಪಬೆಳೆಗೂ ಕೂಡ ಸರಿಯಾಗಿ ಬೇಕಾದ ರೀತಿಯಲ್ಲಿ ಬೇಕಾದ ಪ್ರಮಾಣದಲ್ಲಿ ನಾವು ಪೋಷಕಾಂಶಗಳನ್ನು ಕೊಟ್ಟಾಗ ಈ ಕಾಂಪಿಟೇಷನ್ ನಮಗೆ ಬರುವುದಿಲ್ಲ. ಈ ಗೊಬ್ಬರದ ರೂಪದಲ್ಲಿ ಅಂತ ಹೇಳಿದರೆ ಯೂರಿಯಾವನ್ನು 220 ಗ್ರಾಮು, ರಾಕ್ ಫಾಸ್ಫೇಟ್ 200 ಗ್ರಾಮು, ಪೊಟ್ಯಾಷಿಯಂ 235 gram ಒಂದು ವರ್ಷಕ್ಕೆ ನಾವು ಕೊಡಲಿಕ್ಕೆ ಶಿಫಾರಸು ಮಾಡಿದ್ದೇವೆ. ಅದು 3 ವರ್ಷದ ನಂತರ. ಇದನ್ನು 2 ಕಂತಲ್ಲಿ ಕೊಡಬೇಕು ನಾವು. ಮೊದಲ ಕಂತನ್ನು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ, ಎರಡನೇ ಕಂತನ್ನು ಫೆಬ್ರವರಿ ತಿಂಗಳಲ್ಲಿ. ಸರಿಯಾಗಿ ನೀರಿನ ನಮಗೆ ಸೌಲಭ್ಯಗಳಿದ್ದರೆ ನಾವು ಜೂನ್ ತಿಂಗಳಲ್ಲಿ ಕೂಡ ಕೊಡ್ಬೋದು. ಮೊದಲ ವರ್ಷದಲ್ಲಿ ಈ ಪ್ರಮಾಣದ ಮೂರನೇ ಒಂದು ಭಾಗ, ಎರಡನೇ ವರ್ಷ ಮೂರನೇ ಎರಡು ಭಾಗ, ಮೂರನೇ ವರ್ಷ ಇದರ ಪೂರ್ಣ ಪ್ರಮಾಣ ಮತ್ತು ಅದರ ನಂತರ ಕೂಡ ಇದರ ಪೂರ್ಣ ಪ್ರಮಾಣದ ಗೊಬ್ಬರಗಳನ್ನು ನಾವು ಗಿಡಗಳಿಗೆ ಕೊಡಬೇಕು. ಮರ ದೊಡ್ಡದಾದ ಹಾಗೆ ಹೆಚ್ಚಿನ ಸಾವಯವ ಗೊಬ್ಬರವನ್ನು ಹಾಕುವಂಥ ಅವಶ್ಯಕತೆಯಲ್ಲಿ ಬರುವುದಿಲ್ಲ. ಯಾಕಂತ ಹೇಳಿದರೆ ಅದರ ಎಲೆ ಉದುರ್ತದಲ್ಲ, ಅದೇ ನಮಗೆ ಸಾಕಷ್ಟು ಪ್ರಮಾಣದಲ್ಲಿ ಸಾವಯವ ಇಂಗಾಲವನ್ನು ಮಣ್ಣಿನಲ್ಲಿ ಸೇರಿಸ್ತದೆ. ಮತ್ತು ನಾವು ಅದನ್ನು ಪ್ರೂನಿಂಗ್ ಅಥವಾ ಸವರುವ ಕಾರಣದಿಂದಾಗಿ ಅದರ ರೆಂಬೆಗಳು ಗೆಲ್ಲುಗಳೆಲ್ಲ ನಮಗೆ ವಾಪಸ್ ಮಣ್ಣಿಗೆ ಸೇರುವ ಕಾರಣ ಸಾಕಷ್ಟು ಪ್ರಮಾಣದಲ್ಲಿ ಸಾವಯವದ ಅಂಶ ಮಣ್ಣಿಗೆ ಸೇರಿಕೊಳ್ಳುತ್ತದೆ. ಹೆಚ್ಚುವರಿಯಾಗಿ ನಾವು ಸಾವಯವ ಗೊಬ್ಬರ ಕೊಡುವಂಥ ಅವಶ್ಯಕತೆ ಇಲ್ಲಿ ಬರುವುದಿಲ್ಲ.
ಈಗ ಇಳುವರಿಯ ಬಗ್ಗೆ ಬರುವುದಿದ್ರೆ, ಮೆಲ್ಲಗೆ ಅದು ಹಣ್ಣನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡುವಾಗ ನಾವೇನಾದರೂ ಕೂಡ ಗಮನ ಹರಿಸಬೇಕಾದಂತಹ ಅವಶ್ಯಕತೆಗಳು ಇದ್ದವ?
ಈಗ ಅದರಲ್ಲಿ ಕೊಕ್ಕೋ ಬೆಳೆಯನ್ನು ವಿಶೇಷವಾದಂತಹ ಒಂದು ಗುಣ ಏನಂತ ಹೇಳಿದರೆ ಚೆರಿಲೆ ವಿಲ್ಟಿಂಗ್ ಅಂತ ಹೇಳ್ತಾರೆ. ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಹೂಗಳು ಬರ್ತವೆ, ಆದರೆ ಎಲ್ಲವೂ ಕೂಡ ನಿಮಗೆ ಕಾಯಿಯಾಗಿ ಪರಿವರ್ತನೆಗಳಾಗುವುದಿಲ್ಲ. ಕೇವಲ 1% 2%ಗಳು ಮಾತ್ರ ಅದು ನಿಮಗೆ ಕಾಯಿಯಾಗಿ ಪರಿವರ್ತನೆ ಮಾಡುವುದು. ಉಳಿದವೆಲ್ಲ ಬೇರೆ ಬೇರೆ ಹಂತದಲ್ಲಿ ನಿಮಗೆ ಅದು ಒಣಗ್ತದೆ. ಅದಕ್ಕೆ ಕೆಲವೊಮ್ಮೆ ಕಾಯಿ ಕಟ್ಟಿದ ನಂತರ ಕೂಡ ನಿಮಗೆ ಒಣಗುವಂಥದ್ದಿದೆ. ಚೆರಿಲೆ ಒಣಗುವಂಥದ್ದು ಅಂದರೆ ಸಣ್ಣ ಗಾತ್ರದ ಕೊಕ್ಕೋ ಕಾಯಿಗಳನ್ನು ನಾವು ಸಾಮಾನ್ಯವಾಗಿ ಚೆರಿಲೆ ಅಂತ ಹೇಳ್ತೇವೆ. ಸೊ ಈ ಚೆರಿಲೆ ಅನ್ನುವಂಥದ್ದು ಪ್ರಾಥಮಿಕ ಹಂತದಿಂದ ಕೂಡ ಸುಮಾರು 75 ದಿನಗಳವರೆಗೆ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಒಣಗ್ತದೆ. ಸೊ ಇದು ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಅದರ ತಾಯಿ ಮರವೇ ಆ ನಿರ್ಧಾರ ಮಾಡುವಂಥ, ಅಂದರೆ ಅದು ಸೆಲ್ಫ್ ಶೆಡ್ಡಿಂಗ್ ಅಂತ ಹೇಳುತ್ತೆ. ನಮ್ಮಲ್ಲಿ ಹೇಗಾಗ್ತದೆ ಅಂತ ಹೇಳಿದ್ರೆ ಆ ಮರ ಮೊದಲಿಗೆ ಅಂದ್ಕೊಳ್ಳುತ್ತದೆ ನಮಗೆ ಇಷ್ಟು ಹೂಗಳನ್ನು ಕೂಡ ಕಾಯಿಯಾಗಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ. ಆದರೆ ಬೇರೆ ಬೇರೆ ಹಂತದಲ್ಲಿ ಅದಕ್ಕೆ ಆಗ್ತದೆ, ಇಷ್ಟೊಂದು ಪ್ರಮಾಣದ ಕಾಯಿಯ ನನಗೆ ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಬೇರೆ ಬೇರೆ ಹಂತದಲ್ಲಿ ಅವುಗಳನ್ನು ಅದು ಒಣಗಿಸ್ತದೆ. ಅದಕ್ಕೆ ಚೆರಿಲೆ ವಿಲ್ಟಿಂಗ್ ಅಂತ ಹೇಳ್ತಾರೆ. ಈ ಚೆರಿಲೆ ವಿಲ್ಟಿಂಗ್ ಅನ್ನುವಂಥದ್ದು ಕೆಲವೊಂದು ರೋಗಗಳಿಂದ ಬರುವಂಥದ್ದು ಇದೆ, ಅದು ಬೇರೆ. ಆದರೆ ಸಾಮಾನ್ಯವಾಗಿ ಎಲ್ಲ ಹೂಗಳು ಕೂಡ ಕಾಯಿಗೆ ಆಗೋದಿಲ್ಲ, ಕಾಯಿ ಆದದ್ದು ಕೂಡ ಎಲ್ಲವೂ ಕೂಡ ದೊಡ್ಡದಾಗಿ ಬೆಳೆಯೋದಿಲ್ಲ.
ಆಗೋದಿಲ್ಲ.
ಸೊ ಇದನ್ನು ಯಾವ ರೀತಿಯಾಗಿ ಸ್ವಲ್ಪ ಕಡಿಮೆ ಮಾಡ್ಬೋದು ಅಂತ ಹೇಳಿದರೆ ಸರಿಯಾದ ಕ್ರಮದಲ್ಲಿ ಪೋಷಕಾಂಶಗಳನ್ನು ಕೊಟ್ಟಾಗ ನಾವು ಈ ರೀತಿ ಒಣಗುವಂಥ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಇತ್ತೀಚಿನ ಮಧ್ಯಾಹ್ನದಲ್ಲಿ ನಾವು ಕಂಡುಕೊಂಡಂತ ಹೇಳಿದರೆ ಸರಿಯಾದ ಪ್ರಮಾಣದಲ್ಲಿ ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು ಮತ್ತು ಬೋರಾನ್ ಇವುಗಳನ್ನು ನಾವು ಸಮರ್ಪಕವಾಗಿ ಬೆಳೆಗೆ ಬೇಕಾದ ರೀತಿಯಲ್ಲಿ ಆ ಸಮಯದಲ್ಲಿ ಕೊಟ್ಟಾಗ ಈ ರೀತಿ ಒಣಗುವಂಥ ಪ್ರಮಾಣಗಳು ಕಡಿಮೆ ಆಗ್ತದೆ ಮತ್ತು ಹೂವು ಕಾಯಿ ಕಟ್ಟುವಂತಹ ಪ್ರಮಾಣದ ಅಂಶ ಕೂಡ ಹೆಚ್ಚಾಗ್ತದೆ.
ಕಾಯಿ ಹಣ್ಣಾದ ಮೇಲೆ ನಾವು ಅದನ್ನು ಕೊಯ್ಯುವ ಸಂದರ್ಭದಲ್ಲಿ ಏನು ಗಮನ ಹರಿಸಬೇಕು ಮುಖ್ಯವಾಗಿ ರೈತರು?
ಅಂದರೆ ಇದು ಕಾಯಿ ಹಣ್ಣಾಗುವ ಸಮಯಕ್ಕೆ ಆ ಕರೆಕ್ಟ್ ಟೈಮಲ್ಲಿ ನಾವು ಅದನ್ನು ಕೊಯ್ಯುವಂಥದ್ದು ಬಹಳ ಮುಖ್ಯ. ಇಲ್ಲದ್ರೆ ಏನಾಗ್ತದೆ ಅಂತ ಹೇಳಿದರೆ ನಮಗೆ ವೇಸ್ಟೇಜ್ಗಳು ಜಾಸ್ತಿ. ಒಂದು ಕಪ್ಪು ಕಾಯಿ ಕೊಳೆ ರೋಗದಲ್ಲಿ ನಷ್ಟ ಆಗುವಂಥ ಪ್ರಮಾಣಗಳು ಹೆಚ್ಚು, ಅಥವಾ ಇಲಿಯಿಂದ ನಮಗೆ ನಷ್ಟ ಆಗುವಂಥದ್ದು, ಅಳಿಲುಗಳು ತಿಂದು ನಷ್ಟ ಆಗುವಂಥದ್ದು ಹೆಚ್ಚು. ಹಾಗಾಗಿ ಆ ಸರಿಯಾದ ಸಂದರ್ಭದಲ್ಲಿ ಬಣ್ಣ ಬದಲಾವಣೆಗಳಾದಾಗ, ಈಗ ಹಸಿರು ಬಣ್ಣದ ಕಾಯಿಗಳಿದ್ದರೆ ಅವುಗಳು ಸ್ವಲ್ಪ ಹಳದಿಯಾಗಲಿಕ್ಕೆ ನಮಗೆ ಪ್ರಾರಂಭ ಆದಾಗ ಆ ಸಮಯದಲ್ಲಿ ನಮಗೆ ಕೊಯ್ದರೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ನಷ್ಟ ಆಗುವುದನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು.
ಕಾಯಿ
ಹಾಗಾಗಿ ಸರಿಯಾದ ಹಂತದಲ್ಲಿ ಕೊಯ್ಯುವಂಥದ್ದು ಬಹಳ ಮುಖ್ಯ. ಮತ್ತು ಕೊಯ್ಯುವಾಗ ಸುಮಾರು ಜನ ಏನು ಮಾಡ್ತಾರೆ, ಅದನ್ನು ಎಳಿತಾರೆ. ಎಳಿಲಿಕ್ಕೆ ಹೋಗಬಾರ್ದು. ಅದು ಚೂಪಾದ ಯಾವುದಾದ್ರೂ ಚಾಕು ಅಥವಾ ಯಾವುದಾದ್ರೂ ವಸ್ತುವಿನಿಂದ ಅದನ್ನು ಕಟ್ ಮಾಡಿ ತೆಗಿಬೇಕು, ತುಂಡರಿಸಿ ತೆಗಿಬೇಕು. ಯಾಕಂತ ಹೇಳಿದರೆ ಇದರಲ್ಲಿ ವಿಶೇಷ ಗುಣ ಏನಂತ ಹೇಳಿದರೆ ಆ ಜಾಗದಲ್ಲಿ ವಾಪಸ್ ಬರುವ ವರ್ಷ ಕೂಡ ನಿಮಗೆ ಕಾಯುವಾಗ ಸಾಧ್ಯತೆಗಳಿರ್ತವೆ. ಒಮ್ಮೆ ಅದಕ್ಕೆ ಗಾಯ ಆದರೆ ಆ ಜಾಗದಲ್ಲಿ ನಿಮಗೆ ಕಾಯಿ ವಾಪಸ್ ನಿಮಗೆ ಹೂ ಬಿಡುವುದಿಲ್ಲ.
ತೆಗೆದ ಮೇಲೆ ಅದನ್ನು ಬಿಡಿಸಿದ ಮೇಲೆ ಅದನ್ನು ಹಾಗೆ ಮಾರುವಂಥದ್ದು ಒಳ್ಳೆಯದು ಅಥವಾ ಒಣಗಿಸಿ ಮಾಡುವಂಥದ್ದು ಒಳ್ಳೆಯದು?
ನೋಡಿ, ಇಲ್ಲಿಯವರೆಗೆ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಕ್ರಮಗಳನ್ನು ಅನುಸರಿಸ್ತಾರೆ. ಕೇರಳ ಮತ್ತು ಕರ್ನಾಟಕದ ಕರಾವಳಿ ಭಾಗದಲ್ಲಿ ನಾವು ಹಸಿಯಾದ ಬೀಜವನ್ನೇ ನಾವು ಸಾಮಾನ್ಯವಾಗಿ ಸಂಸ್ಕರಣೆ ಮಾಡದೆ ನೇರವಾಗಿ ನಾವು ಮಾರಾಟ ಮಾಡುವಂಥದ್ದು. ಇಲ್ಲಿ ಯಾಕೆ ಸಮಸ್ಯೆ ಆಗ್ತದೆ ಅಂತ ಕೇಳಿದರೆ, ಸಾಮಾನ್ಯವಾಗಿ ನಮಗೆ ಕೊಯ್ಲು ಪ್ರಾರಂಭ ಆಗುವಂಥದ್ದು ಏಪ್ರಿಲ್ ನಂತರ, ಏಪ್ರಿಲ್, ಮೇ, ಜೂನ್, ಜುಲೈ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಕ್ಕೋ ಬೀಜಗಳು ಸಿಗುವಂಥದ್ದು. ಆ ಸಮಯದಲ್ಲಿ ಮಳೆ ಬಂದಾಗ ನಮಗದು ಒಣಗಿಸ್ಲಿಕ್ಕೆ, ಫರ್ಮೆಂಟೇಷನ್ ಮಾಡಲಿಕ್ಕೆ ಎಲ್ಲ ಕಷ್ಟ ಆಗುವ ಕಾರಣದಿಂದಾಗಿ ಈ ರೀತಿಯ ಒಂದು ಪದ್ಧತಿಯನ್ನು ನಾವು ಅನುಸರಿಸ್ತಾ ಇದ್ದೇವೆ. ಅದೇ ನೀವು ಆಂಧ್ರ ಪ್ರದೇಶ, ತಮಿಳುನಾಡು ಆ ಭಾಗಗಳಿಗೆ ಹೋದರೆ ಅಥವಾ ನಮ್ಮ ಕರ್ನಾಟಕದ ಇನ್ನಿತರ ಪ್ರದೇಶಗಳಿಗೆ ಹೋದರೆ ಅವರು ಹಸಿ ಬೀಜವನ್ನು ಅವರು ಮಾರಾಟ ಮಾಡುವುದಿಲ್ಲ, ಅವರು ಅದನ್ನು ಒಣಗಿಸ್ತಾರೆ. ಒಣಗಿಸುವ ಕ್ರಮ ಹೇಗಂತ ಹೇಳಿದರೆ, ಹಣ್ಣಾದಂತಹ ಕೊಕ್ಕೋವನ್ನು ತೆಗೆದು ಅದನ್ನು ಹೊಡೆದು ಅದರ ಬೀಜವನ್ನು ಬೇರ್ಪಡಿಸಿ ಅದನ್ನು ನಂತರ ಹುಳಿ ಬರಿಸಬೇಕು, ಫರ್ಮೆಂಟೇಷನ್ ಮಾಡಬೇಕು. ಸುಮಾರು 6 ದಿನಗಳ ಕಾಲ ಆ ರೀತಿಯಾಗಿ ಹುಳಿ ಬರಿಸಿ ನಂತರ 7ನೇ ದಿನಕ್ಕೆ ಅದನ್ನು ಒಣಗಿಸಿ ನಂತರ ಅದನ್ನು ನಾವು ಅದನ್ನು ಮಾರಾಟ ಮಾಡುವಂಥ ಒಣ ಬೀಜವಾಗಿ ನಮಗೆ ಮಾರಾಟ ಮಾಡುವಂಥದ್ದು. ಇದರ ಅಡ್ವಾಂಟೇಜ್ ಏನಂತ ಹೇಳಿದರೆ ನಮಗೆ ಸ್ವಲ್ಪ ದರ ಹೆಚ್ಚಾಗ್ತದೆ. ಕೆಲಸವು ಸ್ವಲ್ಪ ಇದೆ, ಆದರೆ ನಮಗೆ ದರ ಕೂಡ ಹೆಚ್ಚಾಗುವ ಕಾರಣ ಸಾಮಾನ್ಯವಾಗಿ ಇನ್ನಿತರ ಭಾಗದಲ್ಲಿ, ಈ ನಾನು ಸಾಂಪ್ರದಾಯಿಕ ಪ್ರದೇಶನ ಹೊರತುಪಡಿಸಿದರೆ ಇನ್ನಿತರ ಎಲ್ಲ ಜಾಗದಲ್ಲಿ ಕೂಡ ಅವರು ಒಣ ಬೀಜವನ್ನು ಮಾರಾಟ ಮಾಡ್ತಾರೆ. ನಾವು ಮಾತ್ರ ಸಾಮಾನ್ಯ ಈ ಭಾಗದಲ್ಲಿ ಮಾತ್ರ ಹಸಿ ಬೀಜವನ್ನು ಮಾರಾಟ ಮಾಡುವಂಥದ್ದು.
ಮಾರಾಟ. ಇದಕ್ಕೆ ಬರುವಂತಹ ರೋಗಗಳು ಯಾವುದು?
ಇದಕ್ಕೆ ಪ್ರಮುಖವಾಗಿ ಬರುವಂಥ ರೋಗ ಯಾವುದಂತ ಹೇಳಿದರೆ ಕಪ್ಪುಕಾಯಿ ರೋಗ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ನಮಗೆ ಕಾಣುವಂಥದ್ದು. ಅಡಿಕೆಗೆ ಬರುವಂತಹ ಕೊಳೆ ರೋಗ ಏನಿದೆ ಅಥವಾ ತೆಂಗಿಗೆ ಬರುವಂಥ ಕೊಳೆ ರೋಗ, ಅದೇ ಒಂದು ಪ್ರಭೇದಕ್ಕೆ ಸೇರಿರುವಂತಹ ಪೈಟಾಪ್ತರ ಪಾಲ್ಮಿವೋರ ಎನ್ನುವಂಥ ಒಂದು ಶಿಲೀಂಧ್ರವು ಇದಕ್ಕೆ ಕಪ್ಪು ಕಾಯಿಲೆ ರೋಗಗಳನ್ನು ಉಂಟು ಮಾಡ್ತದೆ. ಇದರ ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ, ಈ ರೋಗಾಣು ಕಾಂಡದಲ್ಲಿ ಕೂಡ ಇರ್ತದೆ. ಅದಕ್ಕೆ ಸ್ಟೆಮ್ ಕ್ಯಾಂಕರ್ ಅನ್ನುವಂಥ ಒಂದು ರೋಗ ಹೇಳ್ತಾರೆ. ಅಂದರೆ ಕಾಂಡೆ ನಿಧಾನಕ್ಕೆ ಸಾಯ್ತಾ ಬರುವಂಥದ್ದು. ಆ ಶಿಲೀಂಧ್ರ ಬಹಳ ಬೇಗನೆ ಸಾಯುವುದಿಲ್ಲ. ಕಾಯಿಗೆ ಬಂದರೆ ಕಾಯಿಯನ್ನು ನಾವು ತೆಗೆದಾಗ ಸೋಂಕು ಕೂಡ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ. ಆದರೆ ಕಾಂಡಕ್ಕೆ ರೋಗ ಸೋಂಕು ತಗಲಿದರೆ ಅಷ್ಟು ಸುಲಭವಾಗಿ ಅದು ನಾಶ ಆಗೋದಿಲ್ಲ. ಮತ್ತು ಈ ಶಿಲೀಂಧ್ರ ಬಹಳ ವರ್ಷಗಳ ಕಾಲ ಹಾಗೆ ಬದುಕುಳಿತದೆ, ಸುಪ್ತಾವಸ್ಥೆಯಲ್ಲಿರ್ತದೆ. ಯಾವಾಗ ಅದಕ್ಕೆ ಪೂರಕವಾದ ವಾತಾವರಣ ಸಿಗ್ತದೋ ಆವಾಗ ವಾಪಸ್ ಅದು ನಿಮಗೆ ರೋಗವನ್ನು ಉಂಟು ಮಾಡ್ತದೆ. ಹಾಗಾಗಿ ಬಹಳ ಸುಲಭದಲ್ಲಿ ಕಾಂಡಕ್ಕೆ ಹತ್ತಿರವಾಗಿ ಇದು ಕಾಯಿ ಇರುವ ಕಾರಣ ಬಹಳ ಸುಲಭದಲ್ಲಿ ಸೋಂಕು ಇದಕ್ಕೆ ಕಾಯಿಗೆ ತಗೊಳ್ಳಿ, ಅದು ನಿಮಗೆ ಮಳೆಗಾಲದಲ್ಲಿ ನಿಮಗೆ ಕಪ್ಪು ಕಾಯಿ ರೋಗವನ್ನು ಉಂಟು ಮಾಡ್ತದೆ. ಸಾಮಾನ್ಯವಾಗಿ ನಾವು ಇದಕ್ಕೆ ಅಡಿಕೆಗೆ ಸಿಂಪಡಣೆ ಮಾಡುವಂತಹ ಬೋರ್ಡು ದ್ರಾವಣ ಮಿಶ್ರಣವನ್ನೇ ನಾವು ಶಿಫಾರಸು ಮಾಡುವಂಥದ್ದು. ಸ್ವಲ್ಪ ಥರ ಕಡಿಮೆ ಅಂತರದಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡಬೇಕು. ಬಹಳಷ್ಟು ನಾವು ಕೃಷಿಕರು ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ ಅಡಿಕೆ ಗೊನೆಗಳಿಗೆ ಸಿಂಪಡಣೆ ಮಾಡ್ತೇವೆ, ಆದರೆ ಕೊಕ್ಕೋ ಬೆಳೆಗೆ ನಾವು ಸಿಂಪಡಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಈ ರೀತಿಯಾಗಿ ಬೋರ್ಡು ಮಿಶ್ರಣವನ್ನೇ ಕೊಕ್ಕೋ ಬೆಳೆಗೂ ಸಿಂಪಡಣೆ ಮಾಡಿದ್ರು ಕೂಡ ಕಪ್ಪು ಕಾಯಿ ಕೊಳೆ ರೋಗವನ್ನು ಅದರಿಂದ ಆಗುವಂತಹ ನಷ್ಟವನ್ನು ನಾವು ಕಡಿಮೆ ಮಾಡಿಕೊಳ್ಬೋದು.
ಕೀಟಗಳ ಬಾಧೆ.
ಕೀಟಗಳಲ್ಲಿ ಪ್ರಮುಖವಾಗಿ ಬರುವಂತಹ ಕೀಟ ಯಾವುದು ಅಂತ ಹೇಳಿದ್ರೆ ಟೀ ಮಸ್ಕಿಟೋ ಬಗ್ ಅಂತ ಹೇಳಿ. ಇದೊಂದು ರಸ ಹೀರುವಂತಹ ಕೀಟ, ಟೀ ಸೊಳ್ಳೆ ಅಂತ ಹೇಳ್ತಾರೆ. ಇದು ಗೇರು ಬೀಜಕ್ಕೂ ಬರುವಂತಹ ಕೀಟ, ಹಾಗೆಯೇ ಚಹಾ ಬೆಳೆಯಲ್ಲಿ ಆ ಬೆಳೆಯಲ್ಲಿ ಕೂಡ ಅದು ಬರುವಂತಹ ಒಂದು ಕೀಟ. ಇದೊಂದು ರಸ ಇರುವ ಕೀಟ. ಸಾಮಾನ್ಯವಾಗಿ ಮಳೆಗಾಲದ ಕೊನೆಗೆ ನಾವು ಸವರಿದ ನಂತರ ಹೊಸ ಚಿಗುರು ಬರ್ತದೆ. ಆ ಹೊಸ ಚಿಗುರು ಡ್ಯಾಮೇಜ್ ಮಾಡ್ತದೆ, ಹಾನಿ ಉಂಟು ಮಾಡ್ತದೆ. ನಮಗೊಮ್ಮೆ ನವೆಂಬರ್ ನಂತರ ಹೂ ಬಿಡಲಿಕ್ಕೆ ಪ್ರಾರಂಭ ಆಗ್ತದೆ. ಹೂ ಬಿಟ್ಟ ನಂತರ ನಮಗೆ ಈ ಚೆರಿಲೆ ಅಥವಾ ಸಣ್ಣ ಗಾತ್ರದ ಕಾಯಿಗಳು ಮೂಡ್ತವೆ. ಆ ಕಾಯಿಯನ್ನು ಕೂಡ ಇದು ರಸ ಹೀರ್ತದೆ. ಆವಾಗ ಅದು ಕಾಯಿ ಒಣಗ್ತದೆ. ಮತ್ತು ಅದರ ನಂತರ ಕೂಡ ಅದು ಡ್ಯಾಮೇಜ್ ಮಾಡಿದರೆ ಅದರ ಗಾತ್ರ ಕೂಡ ಸಣ್ಣದಾಗ್ತದೆ. ಬೇರೆ ಬೇರೆ ಹಂತದಲ್ಲಿ ಈ ಟೀ ಸೊಳ್ಳೆ ಅನ್ನುವಂಥದ್ದು ನಮಗೆ ನಷ್ಟವನ್ನು ಉಂಟು ಮಾಡ್ತದೆ. ಹಾಗೆ ಆರ್ಥಿಕವಾಗಿ ನಷ್ಟವನ್ನು ಉಂಟು ಮಾಡಬಲ್ಲಂತಹ ಪ್ರಮುಖವಾದ ಕೀಟ ಯಾವುದು ಅಂತ ಕೇಳಿದ್ರೆ ಅದು ಟೀ ಸೊಳ್ಳೆ.
ಇದಕ್ಕೆ
ಸಾಮಾನ್ಯವಾಗಿ ನಮಗೆ ರಾಸಾಯನಿಕವನ್ನು ನಾವು ಅಂತ ಅನಿವಾರ್ಯ ಸಂದರ್ಭದಲ್ಲಿ ನಾವು ಸಿಂಪಡಣೆ ಮಾಡಬೇಕಾಗ್ತದೆ. ಈಗ ಲ್ಯಾಂಬ್ಡಾ ಸೈಲೋತ್ರಿನ್ ಎನ್ನುವಂಥ ಒಂದು ಕೀಟನಾಶಕವಿದೆ. ಈ ಕೀಟನಾಶಕವನ್ನು ನಾವು ಆ ಸಂದರ್ಭವನ್ನು ನೋಡಿಕೊಂಡು ಆ ಚೆಲ್ಲೆ ಮೂಡುವಂಥ ಸಮಯದಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡಿದರೆ, ಅಥವಾ ಚಿಗುರಿಗೆ ಡ್ಯಾಮೇಜ್ ಮಾಡೋ ಸಂದರ್ಭದಲ್ಲಿ ನಾವು ಹಾನಿಯನ್ನು ನಾವು ಗಮನಿಸಿದರೆ ಆ ಸಂದರ್ಭದಲ್ಲಿ ಸಿಂಪಡಣೆ ಮಾಡಿದರೆ ನಾವು ಅದನ್ನು ಪರಿಣಾಮಕಾರಿ ಹತೋಟಿ ಮಾಡ್ಕೋಬೋದು. ಇನ್ನೊಂದು ಪ್ರಮುಖವಾದ ವಿಚಾರ ಕೊಕ್ಕು ಬೆಳೆಯಲ್ಲಿ ಇರುವಂಥದ್ದು ಸವರುವಂಥದ್ದು. ಸುಮಾರು ಜನರು ನಾವು ಅದನ್ನು ಅನುಸರಿಸಲಿಕ್ಕೆ ಹೋಗುವುದಿಲ್ಲ. ಆದರೆ ಅಡಿಕೆ ಬೆಳೆಯಲ್ಲಿ ನಾವು ಅದನ್ನು ಬೆಳೆದಾಗ ನಾವು ಅದರ ಗಾತ್ರವನ್ನು, ನಾವು ಅದರ ಆಕಾರವನ್ನು ನಾವು ಇದು ಕಂಟ್ರೋಲ್ ಮಾಡ್ಕೊಳ್ಬೇಕು. ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೊಳ್ಬೋದು ಅಂತ ಹೇಳಿದರೆ ಸವರುವಿಕೆ ಮುಖಾಂತರ, ಅದರ ಗೆಲ್ಲುಗಳನ್ನು ತುಂಡು ಮಾಡುವ ಮುಖಾಂತರವಾಗಿ. ಇದು ಯಾಕೆ ಮುಖ್ಯ ಅಂತ ಕೇಳಿದರೆ, ಕೊಕ್ಕೋ ಬೆಳೆಯಲ್ಲಿ ಹೇಗಿದೆ ಅಂತ ಇದ್ದರೆ ಕೆಳಭಾಗದ ಎಲೆಗಳೇನಿವೆ ಅವುಗಳು ಹೆಚ್ಚು ಆಹಾರ ಉತ್ಪಾದನೆ ಮಾಡಲಿಕ್ಕೆ ಹೋಗುವುದಿಲ್ಲ. ಮೇಲ್ಭಾಗದ ಎಲೆಗಳು ಆಹಾರ ಉತ್ಪಾದನೆ ಮಾಡಿದ್ದನ್ನು ಇವುಗಳು ಕೂಡ ಬಳಕೆ ಮಾಡಿಕೊಳ್ತವೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಈ ಆಹಾರ ಉತ್ಪಾದನೆ ಆಗಿರುವಂಥದ್ದೆಲ್ಲ ಕಾಯಿ ಭಾಗಕ್ಕೆ ಹೋಗುವಂಥ ಪ್ರಮಾಣ ಕಡಿಮೆ ಆಗ್ತದೆ. ಆವಾಗ ನಮಗೆ ಇಳುವರಿಯಲ್ಲಿ ನಮಗೆ ಸ್ವಲ್ಪ ತೊಂದರೆಗಳಾಗ್ತವೆ. ಹಾಗಾಗಿ ಕೆಳಭಾಗದ ಗೆಲ್ಲುಗಳನ್ನು ನಾವು ತೆಗಿಬೇಕಾಗ್ತದೆ. ಮತ್ತು ಒಮ್ಮೆ ಅದರ ಆಕಾರ ದೊಡ್ಡದಾಗ್ತಾ ಹೋದ ಹಾಗೆ, ಯಾಕಂತ ಹೇಳಿದರೆ ಇದು ಸುಮಾರು 10 ಮೀಟರ್ ಎತ್ತರದವರೆಗೂ ಬೆಳೀತದೆ. ನಾವು ಸಾಮಾನ್ಯವಾಗಿ ಅದು ಸಣ್ಣ ಮರವಾಗಿ ಬೆಳೆಯುವುದನ್ನು ನಾವು ಗಿಡವಾಗಿ ಉಳಿಸ್ಕೊಳ್ಬೇಕಾಗ್ತದೆ. ಹಾಗಾಗಿ ಅದರ ಆಕಾರವನ್ನು ಕೂಡ ನಾವು ಸರಿಯಾಗಿ ಅದನ್ನು ಮೇಂಟೈನ್ ಮಾಡಬೇಕಾಗ್ತದೆ. ಸಾಮಾನ್ಯವಾಗಿ ಆಗಸ್ಟ್ ತಿಂಗಳಲ್ಲಿ ನಾವು ಅದನ್ನು ಗೆಲ್ಲುಗಳನ್ನು ಕಟ್ ಮಾಡಬೇಕಾಗ್ತದೆ.
ನಾಲ್ಕು ಮರದ ಮಧ್ಯದಲ್ಲಿ ನಾವು ಗಿಡವನ್ನು ನೆಡುವಾಗ ಇದರ ಗೆಲ್ಲುಗಳು ಅದು ನಾಲ್ಕು ಮರವನ್ನು ಬಿಟ್ಟು ದೂರ ಹೋಗದ ರೀತಿಯಲ್ಲಿ ಅದನ್ನು ತುಂಡರಿಸಬೇಕು. ಶೇಪ್ ಯಾವ ರೀತಿ ಇರಬೇಕಂತ ಹೇಳಿದರೆ ಕೊಡೆಯ ಆಕಾರದಲ್ಲಿ ಅದನ್ನು ನಾವು ಮಾಡಬೇಕಾಗ್ತದೆ. ಕೆಳಭಾಗಕ್ಕೆ ಬಗ್ಗಿದಂತಹ ಗೆಲ್ಲುಗಳನ್ನು ತೆಗಿಬೇಕು, ಒಳಮುಖವಾಗಿ ಬಗ್ಗಿದಂತಹ ಗೆಲ್ಲುಗಳನ್ನು ತೆಗಿಬೇಕು. ಅದೇ ರೀತಿಯಾಗಿ ನಾಲ್ಕು ಅಡಿಕೆ ಮರದಿಂದ ಹೊರಗೆ ಹೋದಂತಹ ಎಲ್ಲ ಗೆಲ್ಲುಗಳನ್ನು ನಾವು ತೆಗೆಯಬೇಕಾಗ್ತದೆ. ಆದಷ್ಟು ಸೂರ್ಯನ ಬಿಸಿಲು ಕಾಂಡಕ್ಕೆ ಬೀಳುವ ರೀತಿಯಲ್ಲಿ ನೋಡಿಕೊಂಡ್ರೆ ಆವಾಗ ನಮಗೆ ಅದರ ಹೂ ಬರುವಂಥ ಪ್ರಮಾಣ ಕೂಡ ಹೆಚ್ಚಾಗ್ತದೆ. ಸೊ ಸುಮಾರುವಾಗಿ ಜನ ತಪ್ಪು ಮಾಡುವಂಥ ಒಂದು ಅಂತ ಹೇಳಿ ಅಡಿಕೆ ತೋಟದಲ್ಲಿ ಹಾಕಿದ ನಂತರ ಅದನ್ನು ಸವರಲಿಕ್ಕೆ ಹೋಗೋದಿಲ್ಲ. ಸವರುವಂಥದ್ದು ಬಹಳ ಮುಖ್ಯ. ಅದನ್ನು ಮಾಡುವಂಥದ್ದು ಸಮಯ ಕೂಡ ಬಹಳ ಮುಖ್ಯ. ಆಗಸ್ಟ್ ತಿಂಗಳಲ್ಲಿ ಮಾಡಿದ್ರೇ ನಮಗೆ ನಂತರದಲ್ಲಿ ನಮಗೆ ಚಿಗುರು ಬರುವಂಥದ್ದು, ಒಮ್ಮೆ ಚಿಗುರು ಬಂದ ನಂತರ ಹೂ ಬರುವಂಥದ್ದು. ಸೊ ಈ ಸವರುವಂಥ ವಿಧಾನವೇ ನಮಗೆ ಲೇಟ್ ಆದರೆ, ಸೆಪ್ಟೆಂಬರ್ ಅಕ್ಟೋಬರ್ಗಳಾದರೆ ಚಿಗುರು ಬರುವಂಥ ಸಮಯ ತಡ ಆಗ್ತದೆ. ಅದರ ನಂತರ ಹೂ ಬರುವಂಥದ್ದು ತಡ ಆಗ್ತದೆ. ಹೂ ಬರುವಂಥದ್ದು ತಡ ಆದರೆ ಕಾಯಿ ಬರುವಂಥದ್ದು ಕೂಡ ತಡ ಆಗ್ತದೆ. ಒಮ್ಮೆ ನಮಗೆ ಜೂನ್ ಕಳೆದ್ರೆ ನಮಗೆ ಕಪ್ಪು ಕಾಯಿ ಕೊಳೆ ರೋಗ ಬರ್ತದೆ. ಅದನ್ನು ನಿರ್ವಹಣೆ ಮಾಡೋದು ಬಹಳ ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ಆರ್ಥಿಕವಾಗಿ ನಷ್ಟ ಆಗುವಂಥದ್ದು ಕೂಡ ಇರ್ತದೆ. ಹಾಗಾಗಿ ಸರಿಯಾದ ಸಮಯದಲ್ಲಿ ಆಗಸ್ಟ್ ತಿಂಗಳಲ್ಲಿ ಇದನ್ನು ಸವರಿದರೆ ನಮಗೆ ಎಲ್ಲ ಪ್ರಕ್ರಿಯೆಗಳು ಸರಿಯಾದ ಸಮಯಕ್ಕಾಗಿ ಒಳ್ಳೆಯ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ.
ಇದರ ಮಧ್ಯದಲ್ಲಿ ಪ್ರಾಣಿಗಳಿಂದಲೂ ಕೂಡ ತೊಂದರೆ ಉಂಟು ಅಂತ ನೀವು ಹೇಳಿದ್ರಿ. ಅಳಿಲು ಇರ್ಬೋದು, ಇಲಿ ಇರ್ಬೋದು, ಇವುಗಳಿಗೇನಾದರೂ ಕೂಡ ಪರಿಹಾರ ಉಂಟಾ?
ಅಳಿಲಿಗೆ ನಾವು ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಬೋನನ್ನು ಇಡಬೇಕಷ್ಟೇ. ಇಲಿಗೆ ಮಾತ್ರ ಅದಕ್ಕೆ ಇಲಿ ಪಾಷಣಗಳು ನಮಗೆ ಸಿಗ್ತದೆ. ಅವುಗಳನ್ನು ನಾವು ಕೋಕೋ ಮರದ ಮೇಲ್ಗಡೆ ಇಟ್ಟು ನಾವು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಇಲಿ ಬೋನುಗಳನ್ನು ಇಡಬೇಕಷ್ಟೇ, ಬೇರೆ ಯಾವ ಮೆಥಡ್ಗಳು ಅದಕ್ಕೆ ಇಲ್ಲ.
ಸರಿ. ಈಗ ಒಟ್ಟಾರೆಯಾಗಿ ಹೇಳೋದಿದ್ರೆ ಕೊಕ್ಕೋ ಬೆಳೆಯನ್ನು ಈಗ ಲಾಭದಾಯಕವಾಗಿ ಬೆಳೆಸಬೇಕಿದ್ರೆ ರೈತರು ಯಾವ ರೀತಿಯಲ್ಲಿ ಯಾವ ವಿಷಯಗಳನ್ನು ಗಮನಿಸಬೇಕು?
ಪ್ರಮುಖವಾಗಿ ಅದಕ್ಕೆ ಪ್ರಾಧಾನ್ಯತೆಯನ್ನು ಕೊಡಲೇಬೇಕು. ನಾವು ಉಪಬೆಳೆಯಾಗಿ ಬೆಳೆದಿದ್ದೇವೆ, ಅದಕ್ಕೆ ಯಾವುದು ಆರೈಕೆಗಳು ಬೇಡ ಅಂತ ಅನ್ನುವಂಥ ಮನೋಧರ್ಮಗಳು ಸರಿಯಲ್ಲ. ಅಡಿಕೆಗೆ ಕೊಡುವಂತಹ ಗೊಬ್ಬರವನ್ನೇ ಅದಕ್ಕೆ ಶಿಫಾರಸು ಮಾಡಿರುವಂಥದ್ದು. ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಕೊಕ್ಕು ಬೆಳೆಗೂ ಕೂಡ ಕೊಡುವಂಥದ್ದು ಬಹಳ ಮುಖ್ಯ. ಆವಾಗ ಈ ಕಾಂಪಿಟೇಷನ್ ಅನ್ನುವಂಥದ್ದು, ಬೆಳೆಗಳ ನಡುವೆ ಕಾಂಪಿಟೇಷನ್ ಅನ್ನುವಂಥದ್ದು ಆಗುವುದಿಲ್ಲ, ಅದು ಕೂಡ ಚೆನ್ನಾಗಿ ಇಳುವರಿ ಕೊಡ್ತದೆ. ಹಾಗಾಗಿ ಪೋಷಕಾಂಶಗಳನ್ನು ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ಸಂದರ್ಭದಲ್ಲಿ ಕೊಡುವಂಥದ್ದು ಬಹಳ ಮುಖ್ಯ ಆಗ್ತದೆ. ಎರಡನೆಯದು ಸವರುವಂಥದ್ದು. ಗಿಡದ ಆಕಾರವನ್ನು ಸರಿಯಾಗಿ ನಾವು ನಿರ್ವಹಣೆ ಮಾಡಿದರೆ ನಮಗೆ ಒಳ್ಳೆಯ ಇಳುವರಿಯನ್ನು ನಮಗೆ ಪಡೀಲಿಕ್ಕೆ ಸಾಧ್ಯತೆ ಉಂಟು. ಮತ್ತು ಅದರಿಂದ ನಷ್ಟ ಆಗುವುದನ್ನು ಕೂಡ ಕಡಿಮೆ ಮಾಡುವುದು. ನಾನು ಹಾಗೆ ಹೇಳಿದೆ, ಆಗಸ್ಟ್ ತಿಂಗಳಲ್ಲಿ ನಾವು ಅದನ್ನು ಸವರಿದರೆ ಏಪ್ರಿಲ್ ತಿಂಗಳಲ್ಲಿ ನಮಗೆ ಅದು ಕಾಯಿಗಳು ಬರ್ತವೆ. ಆವಾಗ ಕಪ್ಪು ಕಾಯಿ ಕೊಳೆ ರೋಗದಿಂದ ನಷ್ಟ ಆಗುವುದರ ಪ್ರಮಾಣವನ್ನು ನಾವು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಎರಡನೇದು ಟೀ ಸೊಳ್ಳೆ. ಟೀ ಸೊಳ್ಳೆಯಿಂದಾಗಿ ನಮಗೆ ಸುಮಾರು ನಷ್ಟ ಆಗ್ತದೆ. ಅದನ್ನು ಕೂಡ ಹೆಚ್ಚು ಕೀಟಗಳು ಇರುವಂತಹ ತೋಟಗಳಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡುವುದರ ಮುಖಾಂತರ, ಕೀಟನಾಶಕವನ್ನು ಸಿಂಪಡಣೆ ಮಾಡುವುದರ ಮುಖಾಂತರ ನಾವು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು. ಮತ್ತು ಕಪ್ಪು ಕಾಯಿ ಕೊಳೆ ರೋಗದಲ್ಲೂ ಕೂಡ ನಮಗೆ ಸಾಕಷ್ಟು ನಷ್ಟಗಳಾಗ್ತವೆ. ಹಾಗಾಗಿ ಅಡಿಕೆ ಮರದ ಗೊನೆಗಳಿಗೆ ಬೋಡೋ ಮಿಶ್ರಣವನ್ನು ಸಿಂಪಡಣೆ ಮಾಡುವಾಗ ಕೊಕ್ಕೋ ಬೆಳೆಗೆ ಕೂಡ ನಾವು ಸಿಂಪಡಣೆ ಮಾಡಿದರೆ ಇದು ಈ ರೀತಿ ಕಪ್ಪು ಕಾಯಿ ಕೊಳೆ ರೋಗದಿಂದ ಆಗುವಂಥ ನಷ್ಟವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು.
ಒಳ್ಳೆಯದು ಡಾಕ್ಟರ್ ಭವಿಷ್ಯ ಅವರೇ. ಮುಖ್ಯವಾಗಿ ಈಗ ಅಡಿಕೆ ಮತ್ತು ತೆಂಗಿನ ಜೊತೆ ನಾವು ಮಿಶ್ರ ಬೆಳೆಯಾಗಿ ನೆಡ್ತಾ ಇರುವಂಥ ಕೋಕೋ ಇದರ ಉತ್ಪಾದನಾ ತಂತ್ರಜ್ಞಾನ ಯಾವ ಥರ ಮತ್ತು ರೈತರು ಯಾವ ರೀತಿಯಲ್ಲಿ ಗಮನವನ್ನು ಹರಿಸಬೇಕು ಇದರಲ್ಲಿ ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಸರ್.